ನೀವು ಹಿಂದಿನ ಕಾಲದಲ್ಲಿ ಹಳ್ಳಿಗಳಲ್ಲಿ ನೋಡಿದ್ರೆ ಕೈತೋಟ ಅನ್ನೋದು ಇದ್ದಿದ್ದೇ ಹಳ್ಳಿ. ಸಿಟಿಲೆಲ್ಲೂ ಕೈತೋಟ ಅನ್ನೋ ಕಾನ್ಸೆಪ್ಟ್ ಇರಲಿಲ್ಲ ಸರ್, ಇದ್ದಿದ್ದೇ ಹಳ್ಳಿಗಳಲ್ಲಿ ರೈತರೇ ಮಾಡ್ತಾ ಇದ್ದಿದ್ದು. ಇವಾಗ ಏನಾಗಿದೆ ಗೊತ್ತಿಲ್ಲ, ರೈತರುಗಳು ಕೈತೋಟ ಅನ್ನೋದನ್ನ ಬಿಟ್ಬಿಟ್ಟಿದ್ದಾರೆ. ಈಗ ನಮ್ಮ ಸಿಟಿ ಅವರಿಗೆ ಇಂಟ್ರೆಸ್ಟ್ ಜಾಸ್ತಿ ಆಗ್ತಾ ಇದೆ.
ಸರ್, ಈಗ ಸೈಜ್ ಬರಲ್ಲ ಅದು ಇದು ಅಂತ ಯೋಚನೆ ಮಾಡ್ತಾರೆ ಅಂತ ಹೇಳಿದ್ರೆ ಸರ್, ಈಗ ನಾವು ಪರ್ಟಿಕ್ಯುಲರ್ಲಿ ಸೇಲ್ಸ್ ಪರ್ಪಸ್ಸು ಅಥವಾ ಕಮರ್ಷಿಯಲ್ ಪರ್ಪಸ್ಗೆ ನಾವು ಮಾಡ್ತಾ ಇಲ್ವಲ್ಲ ಸರ್, ಹಾಂ, ಇದರಲ್ಲಿ ಅದು ಕೌಂಟ್ ಆಗಲ್ಲ ಸರ್?
ಹಾ ಹೌದು. ಹಾ ಹೌದೌದು ಹೌದು. ಅಲ್ಲ, ಜನ ಈಗ ನಾನು ಸಾವಯವ ಪದ್ಧತಿಯಲ್ಲಿ ಬೆಳಿತೀನಿ, ನಾಳೆ ದಿನ ಕಮರ್ಷಿಯಲ್ ಆಗೇ ಬೆಳಿಬೇಕು ಅನ್ನೋ ಆಸೆ ಇರೋರು ಇದಾರಲ್ವಾ.
ಹಾಂ ಹಾಂ ಸರ್.
ಸೊ ಅವ್ರಿಗೊಂದು ಡೌಟ್ ಇರುತ್ತೆ, ನಾನು ಮಾರ್ಬೋದಾ, ಜನ ತಗೋತಾರ ಅಂತ.
ಹಾಂ ಸರ್.
ಹಿಂಗಿರುತ್ತೆ. ನಿಮಗೆ ಒಂದೇ ಸಮ ಶೈನ್ ಎಲ್ಲ ಬರ್ದೇ ಇರ್ಬೋದು, ಸ್ವಲ್ಪ ಟೆಕ್ಸ್ಚರ್ ವೇರಿ ಆಗ್ಬೋದು, ಬಟ್ ನಿಮಗೆ ವೆಯ್ಟು ಸೈಜು ಎಲ್ಲ ಬರುತ್ತಲ್ಲ. ಆ್ಯಂಡ್ ಸಾವಯವನ್ನ ತಿನ್ನಬೇಕು ಅನ್ನೋ ಇಂಟ್ರೆಸ್ಟ್ ಇರೋರು ಫಿನಿಶಿಂಗ್ ನೋಡ್ತಾ ಕೂತ್ರೆ ಆಗೋದಿಲ್ಲ, ಹೆಂಗೆ ಬೆಳೆದಿದ್ದಾರೆ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ.
ಹಾಂ ಸರ್. ಹಾಂ
ನಮಸ್ಕಾರ ರೈತ ಬಾಂಧವರೇ, ನಿಮ್ಮೆಲ್ಲರಿಗೂ ನಮ್ಮ krushi devobhava ಬಳಗಕ್ಕೆ ಸ್ವಾಗತ. ಹಿರಿಯರು ಮನಸ್ಸಿದ್ದರೆ ಮಾರ್ಗ ಅಂತ ಹೇಳ್ತಾ ಇರ್ತಾರೆ. ಸೊ ಆ ಒಂದು ಹೇಳಿಕೆಯನ್ನ ನಿಜ ಮಾಡಿದ್ದಾರೆ ಇಲ್ಲಿರುವಂತಹ ಒಬ್ಬ ಯುವ ಉತ್ಸಾಹಿ ರೈತರು. ಸೊ ನಾವೀಗ ಮೈಸೂರಿನಲ್ಲಿದ್ದೀವಿ. ಸೊ ಇವರ ಮನೆ ಪಕ್ಕದಲ್ಲಿರುವಂತಹ ಖಾಲಿ ಸೈಟ್ನಲ್ಲಿ ಕೈತೋಟವನ್ನ ಮಾಡಿದ್ದಾರೆ. ಸೊ ಇದರ ಸಂಪೂರ್ಣವಾದ ಮಾಹಿತಿಯನ್ನ, ಚಿತ್ರಣವನ್ನ ನಾನು ನಿಮಗೆ ಈ ವಿಡಿಯೋದಲ್ಲಿ ತೋರಿಸ್ತೇನೆ. ಸೊ ದಯವಿಟ್ಟು ಈ ಒಂದು ವಿಡಿಯೋವನ್ನ ನೀವು ಕೊನೆವರೆಗೂ ನೋಡಿ. ಹಾಗೆ ರೈತ ಬಾಂಧವರೇ, ನೀವಿನ್ನೂ ನಮ್ಮ ಯೂಟ್ಯೂಬ್ ವಾಹಿನಿಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಮತ್ತು ನಮ್ಮನ್ನು ಫೇಸ್ಬುಕ್ನಲ್ಲಿ ಹಾಗೆ ಇನ್ಸ್ಟಾಗ್ರಾಮ್ನಲ್ಲಿ ನೀವು ಇನ್ನೂ ಫಾಲೋ ಮಾಡ್ತಾ ಇಲ್ಲ ಅಂದರೆ ದಯವಿಟ್ಟು ಫಾಲೋ ಮಾಡಿ ಅಂತ ಹೇಳ್ತಾ ಬನ್ನಿ ಈ ಒಂದು ವಿಡಿಯೋವನ್ನು ನಾವು ಶುರು ಮಾಡೋಣ.
ಸರ್ ನಮಸ್ಕಾರ.
ನಮಸ್ಕಾರ.
ಸರ್, ತಮಗೆ ನಮ್ಮ krushi devobhava ಯೂಟ್ಯೂಬ್ ವಾಹಿನಿಗೆ ಸ್ವಾಗತ sir.
Thank you thank you.
Sir, ತಮ್ಮ ಒಂದು ಪರಿಚಯ ಮಾಡಿಕೊಡಿ, ಮತ್ತೆ ಇಲ್ಲಿ ನೀವೇನೇನು ಮಾಡ್ತಾ ಇದ್ದೀರಾ, ಯಾವ್ಯಾವ ಬೆಳೆಗಳನ್ನ ಬೆಳೀತಾ ಇದ್ದೀರಾ ಅನ್ನೋದ್ರ ಬಗ್ಗೆ ಒಂದಷ್ಟು ಮಾಹಿತಿ ತಿಳಿಸ್ಕೊಡಿ ಸರ್.
ಓಕೆ, ನನ್ನ ಹೆಸರು ಪ್ರಶಾಂತ್ ಅಂತ. ನಾವು ಮೈಸೂರಲ್ಲಿದ್ದೀವಿ, ರಿಂಗ್ ರೋಡ್ ಹತ್ರ ಇದ್ದೀವಿ, ಶ್ರೀರಾಮ್ಪುರ ರಿಂಗ್ ರೋಡ್ ಹತ್ರ. ಇದು ನಮ್ಮ ವಾಸ ಇರುವಂಥ ಮನೆ. ಇದು ಮನೆ ಪಕ್ಕದಲ್ಲಿ ಈ ಥರ ಒಂದು ಖಾಲಿ ಸೈಟ್ ಇದ್ದಿದ್ದ ಜಾಗದಲ್ಲಿ ನಾವು ನಮ್ಮ ಮನೆಗೆ ಬೇಕಾಗಿದ್ದ ತರಕಾರಿ ಬೆಳ್ಕೊಂಡಿದ್ದೀವಿ. kitchen garden ಅಂತೀವಲ್ಲ, ಕೈ ತೋಟ ಅಂತ. ಸೊ ಆ ಥರ ಒಂದು ತೋಟ ಮಾಡ್ಕೊಂಡಿದ್ದೀವಿ ಇಲ್ಲಿ. ಇಲ್ಲಿ ನಮ್ಮ ಡೈಲಿ ಯೂಸಿಗೆ ಏನೇನು ತರಕಾರಿ ಬೇಕು, ಬೇಸಿಕ್ ತರಕಾರಿಗಳು ಆದಷ್ಟು ಮ್ಯಾಕ್ಸಿಮಮ್ ನಾವು ಇಲ್ಲಿ ಬೆಳ್ಕೊಂಡು ಇದನ್ನೇ ಯೂಸ್ ಮಾಡ್ತಾ ಇದ್ದೀವಿ. ಸೊ ನೀವು ನೋಡ್ತಾ ಹೋದರೆ ಸೊಪ್ಪು, ತರಕಾರಿಗಳು, ಮನೆ ಬಳಕೆಗೆ ಏನೇನು ಅವಶ್ಯಕತೆ ಬೀಳುತ್ತೆ ಅದಷ್ಟನ್ನು ಬೆಳೆಯೋಕ್ಕೆ ಟ್ರೈ ಮಾಡಿದ್ದೀವಿ.
ಓಕೆ ಸರ್, ಈ ಒಂದು ಕೈತೋಟ ಮಾಡ್ಕೊಳ್ಳೋದಕ್ಕೆ ಇನ್ಸ್ಪಿರೇಷನ್ ಅಥವಾ ಕಾರಣ ಸರ್?
ಇನ್ಸ್ಪಿರೇಷನ್ ಅಂತ ಏನು ಸ್ಪೆಸಿಫಿಕ್ ಇವೆಂಟಿಂದ ಇನ್ಸ್ಪೈರ್ ಆಯಿತು ಅಂತ ಏನಿಲ್ಲ. ಬೇಸಿಕ್ ಇಂಟ್ರೆಸ್ಟ್ ಇತ್ತು, ಒಳ್ಳೆ ಊಟ ತಿನ್ನಬೇಕು. ಈಗ ಇವಾಗ ಗೊತ್ತಲ್ಲ ಪೆಸ್ಟಿಸೈಡ್ಸ್ ಎಷ್ಟು ಯೂಸ್ ಮಾಡ್ತಾ ಇದ್ದಾರೆ, ಕೆಮಿಕಲ್ ಫರ್ಟಿಲೈಸರ್ಸ್ ಎಷ್ಟು ಯೂಸ್ ಮಾಡ್ತಾ ಇದ್ದಾರೆ. ಸೊ ನಮಗೆ ಈ ಥರ ಆಪರ್ಚುನಿಟಿ ಇರುವಾಗ ಏನಕ್ಕೆ ನಾವೇ ಬೆಳ್ಕೋಬಾರ್ದು ಅನ್ನೋ ಒಂದು ಥಾಟ್ ಬಂತು. ಪ್ಲಸ್ ಸಣ್ಣದಾಗಿ ಸ್ಟಾರ್ಟ್ ಮಾಡಿದ್ವಿ, ಇಷ್ಟಾಗಲ ಫಸ್ಟ್ ಸ್ಟಾರ್ಟ್ ಮಾಡಿದ್ದು ನಾವು ಆ್ಯಕ್ಚುಲಿ.
ಹಾಂ ಸರ್.
ಮಾಡ್ತಾ ಮಾಡ್ತಾ ಇಂಟ್ರೆಸ್ಟ್ ಜಾಸ್ತಿ ಆಯಿತು, ಗಿಡಗಳು ಬೆಳೆಯೋದು ನೋಡಿದ್ರೆ ಖುಷಿ ಆಗುತ್ತಲ್ಲ. ಸೊ ಅದು ಹಂಗೆ ಕಂಟಿನ್ಯೂ ಆಗಿ ಇವಾಗ ಇಡೀ ಸೈಟು ಯೂಸ್ ಮಾಡಿಕೊಂಡು ಆದಷ್ಟು ಹಣ್ಣು, ತರಕಾರಿ, ಹೂವು ಇದೆಲ್ಲ ಬೆಳ್ಕೊತಾ ಇದ್ದೀವಿ.
ಸರ್, ಇದೆಲ್ಲ ಸಾವಯವ ಪದ್ಧತಿಯಲ್ಲೇ ಬೆಳೀತಾರೆ ಅದ ಸರ್?
ಹೌದು, ಕಂಪ್ಲೀಟ್ ಆರ್ಗ್ಯಾನಿಕ್ ಸಾವಯವ ಪದ್ಧತಿಲೇ ಬೆಳೀತಾ ಇರೋದು. ಇಲ್ಲಿಗೆ ನಾವು ಯಾವುದೇ ಯೂರಿಯಾ ಆಗಲಿ ಅಥವಾ ಅದೇನು ಫರ್ಟಿಲೈಸರ್ಸ್ಗಳಿದೆ ಅದು, ಈವನ್ ಪೆಸ್ಟಿಸೈಡ್ಸ್ ಅಂತ ಏನು ಸ್ಪ್ರೇ ಮಾಡಿಲ್ಲ. ನೀಮ್ ಆಯಿಲ್ ಒಂದು ಸ್ವಲ್ಪ, ಅದು ಇವಾಗ ತುಂಬಾ ಕಡಿಮೆ ಆಗಿದೆ. ಮಿನಿಮಲ್ ಯೂಸ್ ಅವಶ್ಯಕತೆ ಇದೆ ಅಂದಾಗ ಯೂಸ್ ಮಾಡ್ತಾ ಇದ್ವಿ. ಸ್ಟಾರ್ಟ್ ಮಾಡಿದಾಗ ತುಂಬಾ ಯೂಸ್ ಆಗ್ತಿತ್ತು, ಅವಾಗ ತುಂಬಾ ಪೆಸ್ಟ್ ಅಟ್ಯಾಕ್ ಆಗ್ತಿತ್ತು. ಯೂಸ್ ಮಾಡ್ತಾ ಯೂಸ್ ಮಾಡ್ತಾ ಸಾಯಿಲ್ದು ಫರ್ಟಿಲಿಟಿ ಜಾಸ್ತಿ ಆಗ್ತಾ ಆಗ್ತಾ ಗಿಡಗಳು ಸ್ಟ್ರಾಂಗ್ ಆಗಿ ಬರ್ತಾ ನಮ್ಗೆ ಅಷ್ಟೊಂದು ಪೆಸ್ಟಿನ್ ಪ್ರಾಬ್ಲಮ್ಸ್ ಬರಲ್ಲ. ಸೊ ಇವಾಗಂತೂ ಮಿನಿಮಮ್ ಬೇರ್ ಮಿನಿಮಮ್ ಯೂಸೇಜ್ ಇದೆ. ನೀಮ್ ಆಯಿಲ್ದು ಬೇರ್ ಮಿನಿಮಮ್ ಯೂಸೇಜ್ ಅಲ್ಲಿ ತರಕಾರಿಗಳು ಬೆಳೀತಾ ಇದೆ.
ಓಕೆ ಸರ್, ಈಗ ಕೃಷಿ ಜಮೀನಲ್ಲಿ ಕೃಷಿ ಮಣ್ಣಿನಲ್ಲಿ ಬೆಳೆಯೋದಕ್ಕೂ ಇಲ್ಲಿ ಮಾಮೂಲಿ ಇದು ಸಿಟಿಲಿರುವಂತಹ ಏರಿಯಾ ಸರ್, ಇದು ಲೇಔಟು, ಈ ಥರ ಒಂದು ಮಣ್ಣಿನಲ್ಲಿ ಬೆಳೀತಿ ಅಂತ ಹೋದಾಗ ಯಾವ್ಯಾವ ಒಂದು ಸಮಸ್ಯೆಗಳನ್ನ ಎದುರಿಸಿದ್ರೆ ಅದಕ್ಕೆ ಕಂಡುಕೊಂಡಂತಹ ಪರಿಹಾರಗಳೇನೇನು ಸರ್?
ಹ್ಮ್ ಹ್ಮ್ ಹಾ ಸರ್, ಮಣ್ಣು ಎಲ್ಲ ಒಂದೇ ಸರ್. ಕೃಷಿ ಜಮೀನಿನ ಮಣ್ಣೇ ಬೇರೆ ಅಥವಾ ಸಿಟಿಲಿರೋ ಮಣ್ಣೇ ಬೇರೆ ಅಂತ ಎಲ್ಲ ಏನು ವ್ಯತ್ಯಾಸ ಇಲ್ಲ. ಮಣ್ಣಂದ್ರೆ ಎಲ್ಲ ಒಂದೇನೆ ಮಣ್ಣು. ಅಂದ್ರೆ ಅದ್ರಲ್ಲಿ ರೀತಿಗಳಿದೆ, ಹೌದು, ಕಪ್ಪು ಮಣ್ಣು, ಕೆಂಪು ಮಣ್ಣು, ಗೋಡ್ ಮಣ್ಣು ಅಂತೆಲ್ಲ ವ್ಯತ್ಯಾಸಗಳಿದೆ ನಿಜ. ಬಟ್ ಕೃಷಿ ಭೂಮಿ ಮಣ್ಣಿಗೂ ಸಿಟಿಲಿರೋ ಮಣ್ಣಿಗೂ ಹೆಂಗ್ ವ್ಯತ್ಯಾಸ ಅಂತೆಲ್ಲ ಬೇಸಿಕ್ ಆಗಿ ಏನೂ ಇಲ್ಲ. ಇದು ಒಳ್ಳೆ ಕೆಮ್ಮಣ್ಣೇನೆ ಇದ್ದಿದ್ದು.
ಹಾಂ ಸರ್.
ಬಟ್ ನಾವು ಶುರು ಮಾಡಿದಾಗ ಇವತ್ತಿನ ದಿನ ಸಾಯಿಲ್ ಟೆಕ್ಸ್ಚರ್ ಏನಿದೆ ಅಥವಾ ಮಣ್ಣಿಂದು ರೀತಿ ಏನಿದೆ ಹಂಗಿರ್ಲಿಲ್ಲ. ಆ ಒಣಗ್ಕೊಂಡು ಏನು ಜೀವ ಇರ್ಲಿಲ್ಲ. ನಾವು ಡೆಡ್ ಸಾಯಿಲ್ ಅಂತೀವಲ್ಲ, ಆ ತರ ಇತ್ತು.
ಹಾಂ
ನಾವು ಅದನ್ನ ಯೂಸ್ ಮಾಡ್ತಾ ನಮ್ಮ ಸಾವಯವ ಪದ್ಧತಿಗಳು ಉಪಯೋಗಿಸ್ತಾ ಮಲ್ಚಿಂಗ್ ಕೊಡ್ತಾ, ಮೇನ್ ಆಗಿ ನಾವು ಚೆನ್ನಾಗಿ ಮಣ್ಣಿಗೆ ಆರ್ಗ್ಯಾನಿಕ್ ಕಾರ್ಬನ್ ಹ್ಯೂಮಸ್ ಅಂತ ಏನ್ ಹೇಳ್ತೀವಿ ಅಥವಾ ಸಾವಯವ ಇಂಗಾಲ ಅಂತ ಏನ್ ಹೇಳ್ತೀವಲ್ಲ, ಅದನ್ನ ಜಾಸ್ತಿ ಮಾಡ್ತಾ ಹೋದಷ್ಟು ನಮ್ಮ ಮಣ್ಣು ತುಂಬಾ ಒಳ್ಳೆ ಸಾಯಿಲ್ ಟೆಕ್ಸ್ಚರ್ ಬರುತ್ತೆ. ನೀವು ಸುಮ್ನೆ ನೋಡಿ, ಖಾಲಿ ಮಣ್ಣು ನಾವೆಲ್ಲೂ ಬಿಟ್ಟಿಲ್ಲ.
ಹಾಂ ಸರ್.
ಎಲ್ಲೇ ಮಣ್ಣಿದ್ರು ಅದಕ್ಕೆ ಏನಾದ್ರೂ ಒಂದು ಕವರ್ ಹಾಕ್ಬಿಟ್ಟೆ ಬಿಟ್ಟಿರ್ತೀವಿ.
ಹಾಂ ಸರ್.
ಮಣ್ಣು ಬಿಸಿಲಿಗೆ ಎಕ್ಸ್ಪೋಸ್ ಮಾಡಲ್ಲ ಎಲ್ಲೂ. ಅದಕ್ಕೆ ಏನಾದ್ರೂ ಒಂದು ಮುಚ್ಚಿಗೆ ಕೊಟ್ಟಷ್ಟು ಆ ಮಣ್ಣು ಹೆಲ್ತ್ ಚೆನ್ನಾಗಿರುತ್ತೆ. ಮಣ್ಣಿನ ಅಲ್ಲಿರೋ ಮೈಕ್ರೋಬ್ಸು ಅಥವಾ ಜೀವಾಣುಗಳು ಅಂತೀವಲ್ಲ, ಅದೆಲ್ಲ ಚೆನ್ನಾಗಿರುತ್ತೆ.
ಓಕೆ
ಸೊ ಅದು ಇಂಪಾರ್ಟೆಂಟು. ಮಣ್ಣೆಲ್ಲ ಒಂದೇನೆ. ಅಂದ್ರೆ ನೀವು ಜಮೀನಲ್ಲಿ ಮಾಡೋ ವ್ಯವಸಾಯದ ಮಣ್ಣು ಈ ಮಣ್ಣಿಗೂ ಆ ಥರ ವ್ಯತ್ಯಾಸ ಏನೂ ಇರಲ್ಲ. ನಾವು ಮಣ್ಣನ್ನು ಹೆಂಗ್ ತಯಾರಿ ಮಾಡ್ಕೋತೀವಿ ವ್ಯವಸಾಯಕ್ಕೆ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ.
ಓಕೆ ಸರ್, ಇಲ್ಲಿ ಈಗ ಏನೇನು ಬೆಳೆದಿದ್ದೀರ ಅನ್ನೋದನ್ನ ತಿಳಿಸ್ಕೊಡ್ತೀರಾ ಸರ್?
ಹಾ, ಬನ್ನಿ ಒಂದ್ ಕಡೆ ನೋಡ್ಕೊಂಡು ಹೋಗೋಣ. ಇದು ಫಸ್ಟು ನಮ್ದು ಗೊಬ್ಬರದ ತೊಟ್ಟಿ.
ಇದು ಗೊಬ್ಬರ ತೊಟ್ಟಿನ ಸರ್?
ಇದು ಗೊಬ್ಬರ ತೊಟ್ಟಿ ಇವಾಗ ರೀಸೆಂಟ್ ಆಗಿ ಕುರಿ ಗೊಬ್ಬರ ಹಾಕಿದ್ದಾರೆ.
ಹ್ಞೂ
ಬಟ್ ತೆಗೆದ್ರೆ ಇಲ್ಲಿ ಒಳಗೆ ಇಲ್ಲಿ ನೋಡಿ ಎಲ್ಲ ಸಿಗುತ್ತೆ, ಮಣ್ಣು ಸಿಗುತ್ತೆ, ಮನೆ ವೇಸ್ಟ್ ಸಿಗುತ್ತೆ, ತೆಂಗಿನ ಮೊಟ್ಟೆ ಸಿಗುತ್ತೆ, ಬಾಳೆ ಸಿಪ್ಪೆ ಸಿಕ್ತು.
ಇಲ್ಲಿ
ಹ್ಞೂ ಸರ್.
ಕಿಚನ್ ವೇಸ್ಟ್ ಏನಿದೆ ಅದೆಲ್ಲಾನು ನಾವು ಇಲ್ಲೇ ಡಂಪ್ ಮಾಡೋದು. ಆರ್ಗ್ಯಾನಿಕ್ ವೇಸ್ಟ್, ಪ್ಲಾಸ್ಟಿಕ್ ವೇಸ್ಟ್ ಅಲ್ಲ.
ಹಾಂ ಸರ್.
ಸೊ ಇದು ನಮಗೆ ಮೇಯ್ನು. ಏನು ಗೊಬ್ಬರ ಯೂಸ್ ಮಾಡ್ತೀವಿ ಅಂದರೆ ಬೇಸಿಕ್ಕಾಗಿ ನಾವು ಇದೇ ಮೇಯ್ನ್ ಗೊಬ್ಬರ ಯೂಸ್ ಮಾಡೋದು. ಅಂದರೆ ಈಗ ಮೇಲಿರೋದನ್ನೇ ಗೊಬ್ಬರ ಅಲ್ಲ ಇದು, ಇದು ಕುರಿಪಿಕೆ ಅಷ್ಟೇ.
ಹಾಂ ಸರ್.
ನಾವೇನು ಮಾಡ್ತೀವಿ, ಒಂದು ಸೈಡ್ ಓಪನ್ ಮಾಡ್ಕೋತೀವಿ ಇವಾಗ ಕೆಳಗೆ, ಇಲ್ಲೆಲ್ಲಾದರೂ ಒಂದು ಸೈಡ್ ಓಪನ್ ಮಾಡಿಕೊಂಡು ಅಲ್ಲಿಂದ ನಾವು ಗೊಬ್ಬರ ಎತ್ಕೊಳಕ್ಕೆ ಸ್ಟಾರ್ಟ್ ಮಾಡ್ತೀವಿ.
ಹಾಂ ಸರ್.
ಮೇಲ್ಗಡೆ ಫಾರ್ಮ್ ಆಗ್ತಿದ್ದಂಗೆ ಕೆಳಗಿಂದ ಸಿಗಕ್ಕೆ ಸ್ಟಾರ್ಟ್ ಆಗುತ್ತೆ.
Okay sir.
ಇದು ರೋಸ್ ಗಿಡ ಪ್ರೂನಿಂಗ್ ಆಯಿತು, ಲಾಸ್ಟಲ್ಲಿ ಫುಲ್ ಹೂವು ಆಗಿತ್ತಿದು.
ಹಾಂ ಸರ್.
ಸೊ ಈಗೆಲ್ಲ ಪ್ರೂನ್ ಮಾಡಿದ್ದೀವಿ. ಇವಾಗ ನೋಡಿ ಎಲ್ಲ ಚಿಗುರಕ್ಕೆ ಸ್ಟಾರ್ಟ್ ಆಗ್ತಾ ಇದೆ. ಸೊ ಇದು ಮತ್ತೆ ಒಂದು ಬಂಚ್ ಥರ ಆಗ್ಬಿಟ್ಟು ಎಲ್ಲ ಫ್ಲವರಿಂಗ್ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ.
ಓಕೆ.
ಇದು ಸಣ್ಣ ನರ್ಸರಿ ಟೈಪ್. ಅಂದರೆ ಈಗ ನಮ್ಮ ಮನೆಗೆ ಬೇಕಾಗಿದ್ದ ಶೋ ಗಿಡಗಳು ಒಂಚೂರು ಮಲ್ಟಿಪ್ಲೈ ಮಾಡ್ತಾ ಇದ್ದೀವಿ. ಹೂವಿನ ಗಿಡಗಳಿದೆ, ಅಲ್ಲಿ ಗ್ರಾಫ್ಟ್ ಮ್ಯಾಂಗೋ ಗ್ರಾಫ್ಟ್ ಮಾಡೋಕೆ ಇಟ್ಕೊಂಡಿದ್ದೀವಿ. ಪಪ್ಪಾಯ ಸಸಿಗಳಿದೆ, ಪುದೀನ ಇದೆ, ಇದೊಂದು ಗುಂಡು ಬದನೆಕಾಯಿ ಇದೆ, ಹೆಣ್ಗಾಯಿ ಮಾಡೋಕ್ಕೆ ಚೆನ್ನಾಗಿರುತ್ತಲ್ಲ.
ಹಾಂ ಸರ್.
ಇಲ್ಲಿ ಒಂದೆಲ್ಗ ಇದೆ. ಇದು ಅವರೆಕಾಯಿ ಎರಡು ಸಲ ತಗೊಂಡಿದ್ದಾಯ್ತು ಅವರೆಕಾಯಿಗಳು. ಮೋಸ್ಟ್ಲಿ ಇನ್ನೂ ಇದರಿಂದ ಅಷ್ಟೊಂದು ಬರಲ್ಲ.
ಹಾಂ
ಇದು ಮುಗಿತಿದ್ದಂಗೆ ಅಲ್ಲಿ ನೋಡಿ ಈಗ ಅಲ್ಲಿ ಫ್ಲವರಿಂಗ್ ಸ್ಟಾರ್ಟ್ ಆಗ್ತಾ ಇದೆ. ಹಂಗೆ ನೋಡಿ ಅವರೆಕಾಯಿಗೆ ಎಷ್ಟು ಸ್ಪ್ರೇ ಮಾಡಬೇಕು ಅಂತಾರಲ್ವಾ, ಇದು ನೋಡಿ, ಇದು ಒಂದು ದಿನ ಒಂದು ಚೂರು ಏನೂ ಸ್ಪ್ರೇ ಮಾಡಿಲ್ಲ, ಹೆಂಗಿದೆ ನೋಡಿ ಅವರೆಕಾಯಿಗಳು.
ಹಾಂ ಸರ್. ಓಕೆ ಸರ್. ಸರ್, ಈಗ ಈ ಒಂದು ಇದನ್ನು ತೋಟ ಮಾಡ್ಕೊಂಡಿದ್ದೀರಲ್ಲ ಸರ್, ಇದರಲ್ಲಿ ಏನಾದರೂ ಜೇನು ಸಾಕಾಣಿಕೆ ಮಾಡ್ತಾ ಇದ್ದೀರಾ ಅಥವಾ ಮಾಡೋ ಪ್ಲಾನ್ ಏನಾದರೂ?
ಇದೆ ಇದೆ ಜೇನ್ ಸಾಕಾಣಿಕೆ ಮಾಡ್ತಾ ಇದೀವಿ. ಅಂದ್ರೆ ಅಲ್ಲಿದೆ ನೋಡಿ, ನಂದು ರೂಮ್ ಬಾಲ್ಕನಿ ಇದೆಯಲ್ಲ, ಅಲ್ಲಿ ಎರಡು ಜೇನ್ ಪೆಟ್ಟಿಗೆಗಳಿದೆ.
ಹಾಂ ಸರ್.
ಫಸ್ಟು ಇಲ್ಲೇ ತೋಟದ ಒಳಗೆ ಇಟ್ಟಿದ್ವಿ.
ಹಾಂ ಸರ್.
ಇಲ್ಲೊಂದು ಸ್ವಲ್ಪ ಮಳೆ ಸೀಸನ್ ಜಾಸ್ತಿ ಆದಾಗ ಪೆಟ್ಟಿಗೆಗಳು ಹಾಳಾಗುತ್ತೆ ಅಂದ್ಬಿಟ್ಟು, ಮತ್ತು ನನಗೆ ಅಲ್ಲಿದ್ರೆ ಮಾನಿಟ್ರ್ ಮಾಡೋಕ್ಕೂ ಈಸಿ ಆಗುತ್ತೆ.
ಹಾಂ,
ಸೊ ನನ್ನ ರೂಮ್ ಬಾಲ್ಕನಿಲಿ ಇರುತ್ತೆ, ಅಲ್ಲಿಂದ ಜೇನ್ ಏನು ಎಲ್ಲಿಗೆ ಬೇಕಾದರೂ ಬರುತ್ತೆ.
ಓಕೆ ಸರ್. ಬೇರೆ ಇನ್ನೇನು ಬೆಳೆದಿದ್ದೀರಾ ಸರ್?
ಇದು ಲಾಂಗ್ ಬೀನ್ಸು ಆಲ್ಮೋಸ್ಟ್ ಮುಗೀತು. ಇಲ್ಲಿ ಇದೊಂದು ಸ್ವಲ್ಪ ಬೀಜಕ್ಕೆ ಬಿಟ್ಕೊಂಡಿದ್ದೀವಿ. ಈ ಸ್ಟೇಜಲ್ಲಿ ಅಥವಾ ಇನ್ನೊಂದು ಸ್ವಲ್ಪ ದೊಡ್ಡದಾಗ್ತಿದ್ದಂಗೆ ನಾವು ಬಳಸ್ಬೋದು. ಇದು ಕರೆಕ್ಟಾಗಿರುತ್ತೆ ಐಡಿಯಲ್. ನೋಡಿ, ಇದು ಲಾಂಗ್ ಬೀನ್ಸ್ ಬಂದಿದೆ. ಇಲ್ಲಿ ಬೀಟ್ರೂಟ್ ಬಂದಿದೆ ನೋಡಿ, ಅದನ್ನು ಬಂದಿದೆ ಆಲ್ಮೋಸ್ಟ್. ಇದು ಕ್ಯಾರೆಟ್ ಪಾತಿ, ಇದಿನ್ನೂ ತುಂಬ ಟೈಮ್ ಬೇಕು, ಇದಿನ್ನೂ ಬಂದಿಲ್ಲ.
Okay sir.
ಇದು ಕ್ಯಾರೆಟ್ ಆಲ್ಮೋಸ್ಟ್ ಮುಗೀತು.
ಹಾಂ ಸರ್.
ಒಂದೊಂದು ಒಂದೊಂದು ನಮ್ಮ ಮನೆಗೆ ಅವಶ್ಯಕತೆ ಬಂದಂಗೆ ಅವಶ್ಯಕತೆ ಬಂದಂಗೆ ಹಾರ್ವೆಸ್ಟ್ ಮಾಡ್ತಾ ಇದ್ದೀವಿ ಅದನ್ನ. ಇಲ್ಲಿ ಮಧ್ಯ ಮಧ್ಯ ಚೆರಿ ಟೊಮೊಟೊಸ್ ಇದೆ ಇಲ್ಲಿ ನೋಡಿ.
ಓಕೆ, ಟೊಮೊಟೊ. ಹ್ಞೂ
ಸೊ ಚೆರಿ ಟೊಮೊಟೊ ನಾವು ಸ್ಪೆಸಿಫಿಕ್ ಆಗಿ ಪ್ಲ್ಯಾಂಟ್ ಮಾಡಲ್ಲ, ಅಂದರೆ ಇಷ್ಟಗಲ ಟೊಮೊಟೊನೇ ಬೆಳಿಬೇಕು ಅಂತೆಲ್ಲ ಏನೂ ಹಾಕಲ್ಲ, ಹಿಂಗೆ ಮಧ್ಯ ಮಧ್ಯ ಬೆಳ್ಕೊಳ್ಳುತ್ತೆ.
ಹಾಂ ಸರ್.
ಎಕ್ಸಾಂಪಲ್ ನೀವು ನೋಡೋದಾದರೆ ಇಲ್ಲಿ ಬೆಂಡೆ ಮಧ್ಯೆ ಅಂತೂ ತುಂಬಾ ಜಾಸ್ತಿ ಆಗೋಗಿದೆ ನೋಡಿ. ಒಂದೊಂದು ಒಂದೊಂದು ಅದು ಆ್ಯಕ್ಚುಲಿ ಬೆಂಡೆಕಾಯಿನ ಸಾಲಲ್ಲಿ ಹಾಕಿರೋದು ನಾವು, ಅದ್ರ ಮಧ್ಯ ಚೆರಿ ಟೊಮೊಟೊಸ್ಗಳು ಹಂಗೆ ಬರುತ್ತೆ, ಅದು ಹಂಗೆ ಬಿಟ್ಕೊಂಡ್ಬಿಡ್ತೀವಿ ಬೆಳೆಯೋದಕ್ಕೆ.
ಹಾಂ ಸರ್.
ಇಲ್ಲಿ ಮೂಲಂಗಿ ಇದೆ.
ಹಾಂ ಸರ್.
ಈ ಬ್ಯಾಚ್ ಇನ್ನೊಂದು ಸ್ವಲ್ಪ ದಿನ ಹಾರ್ವೆಸ್ಟಿಗೆ ರೆಡಿ ಆಗ್ತಾ ಇದೆ.
ಹಾಂ ಸರ್.
ಇದಾಗ್ತಿದ್ದಂಗೆ ಇಲ್ಲಿ ಸಣ್ಣ ಸಣ್ಣ ಸಸಿ ಇದಾವಲ್ಲ ಇವಾಗ, ಇದು ಬೆಳ್ಕೊಳ್ಳುತ್ತೆ ಮೂಲಂಗಿ.
ಹಾಂ ಸರ್. ಓಕೆ ಸರ್. ಪಪ್ಪಾಯನಾ ಸರ್ ಇದು?
ಪಪ್ಪಾಯ ಅಲ್ಲಿ ಕಬ್ಬು ಹಾಕಿದ್ದೀವಿ ಒಂದು ಸಾಲು
ಹಾಂ ಸರ್.
ಕಬ್ಬಿದೆ. ಇಲ್ಲಿ ಹಾಗಲಕಾಯಿ ಬರ್ತಾ ಇದೆ ನೋಡಿ ಈಗ ಸಸಿಗಳು, ಅದನ್ನ ಇದು ಮುರಿದೋಗಿದೆ, ಫಿಕ್ಸ್ ಮಾಡಿಬಿಟ್ಟು ಅದಕ್ಕೆ ಹಬ್ಬಿಸ್ಬೇಕು.
ಹಾಂ ಸರ್. ಓಕೆ ಸರ್, ಈ ಥರ ಒಂದು ಕೈ ತೋಟ ಮಾಡ್ತೀವಿ ಅಂತ ಹೋದಾಗ ನಿಮ್ಮ ಮನೆಯಲ್ಲಿ ರಿಯಾಕ್ಷನ್ ಯಾವ ಥರ ಇತ್ತು ಸರ್?
ಹ್ಮ್ ಹ್ಮ್ ಇಲ್ಲ, ನಮ್ಮ ಮನೇಲಿ ಮೂರು ಜನಕ್ಕೆ ನಮ್ಮ ತಂದೆ ತಾಯಿ ಅವ್ರಿಗೂ ಇಂಟ್ರೆಸ್ಟ್ ಇದೆ. ಇವಾಗ ಹೇಳ್ಬೇಕು ಅಂದ್ರೆ ಇದನ್ನೆಲ್ಲ ನೋಡ್ಕೋತಿರೋದೇ ಅವರು, ನನಗೆ ಅಷ್ಟೊಂದು ಟೈಮ್ ಸಿಗ್ತಾ ಇಲ್ಲ. ಸೊ ಇಲ್ಲಿ ಏನೇ ಕೆಲಸ ಇದೆ, ಏನೇ ಮೇಂಟೆನೆನ್ಸ್ ಇದ್ರೂ ನಮ್ಮ ತಂದೆ ತಾಯಿನೇ ಮೇಜರಾಗಿ ಮಾಡ್ತಾ ಇರೋದು. ಹೇಳ್ಬೇಕಂದ್ರೆ ನನಗಿಂತ ಅವ್ರಿಗೆ ಜಾಸ್ತಿ ಇಂಟ್ರೆಸ್ಟ್ ಇರೋದ್ರಿಂದ ನನಗೆ ಸಪೋರ್ಟ್ ಚೆನ್ನಾಗಿದೆ.
ಓಕೆ
ನೀರು ಹಾಕ್ಬೇಕಾಗ್ಲಿ ಅಥವಾ ಏನೋ ಹಾರ್ವೆಸ್ಟ್ ಹಾರ್ವೆಸ್ಟ್ ಅಂತೂ ಸಂಪೂರ್ಣ ಮಮ್ಮಿನೇ ಬಂದು ಮಾಡ್ಕೋತಾರೆ. ಪ್ಲ್ಯಾನಿಂಗು ಹಾಕುವಾಗ ಮಾಡುವಾಗ ಸ್ವಲ್ಪ ಹಾರ್ಡ್ ವರ್ಕ್ ಇದ್ದಾಗ ನಾನು ಒಂಚೂರು ಹೆಲ್ಪ್ ಮಾಡ್ತೀನಿ, ಬಿಟ್ಟರೆ ಡ್ಯಾಡಿ ಮಮ್ಮಿನೇ ಕಂಪ್ಲೀಟ್ ಅವರು ಮೇಂಟೈನ್ ಮಾಡ್ಕೋತಾ ಇದ್ದಾರೆ ಇವಾಗ.
ಓಕೆ ಸರ್, ಈಗ ಈ ಥರದೊಂದು ತರಕಾರಿ ಬೆಳೆಗಳನ್ನ ಬೆಳಿತೀನಿ ಅಂತ ಹೋದಾಗ ಯಾವ ಬ್ರೀಡ್, ಯಾವ ತಳಿದು ಬೆಳಿಬೇಕು ಅಂತ ಅನ್ಕೊಂಡು ಬೆಳೀತಾ ಇದ್ದೀರಾ ಸರ್?
ಮ್ಯಾಕ್ಸಿಮಮ್ ನಾಟಿನೇ, ಬಟ್ ಎಕ್ಸಾಟಿಕ್ಸು ಟ್ರೈ ಮಾಡಿದ್ದೀನಿ. ಆ ಸ್ಪೆಸಿಫಿಕ್ಕಾಗಿ ಇಂಥ ತಳಿ ಅಥವಾ ನಾನು ಇದೇ ಸೆಲೆಕ್ಟ್ ಮಾಡಿ ತರಬೇಕು ಅಷ್ಟೊಂದು ನಾನೇನು ತಲೆ ಕೆಡಿಸ್ಕೊಂಡು ಸೀಡ್ಸ್ ತರಕ್ಕೆ ಹೋಗಿಲ್ಲ. ಜನರಲಾಗಿ ನಿಮಗೆ kitchen garden ಕಿಟ್ಸ್ ಅಂತ ಸಿಗುತ್ತೆ. ಈಗ ನೀವು ಆರ್ಗೇಟೆಗೆ ಹಾರ್ಟಿಕಲ್ಚರ್ ಎಂಪ್ಲಾಯೀಸ್ ಅಸೋಸಿಯೇಷನ್ ಒಂದು ನರ್ಸರಿ ಇದೆ, ಅಲ್ಲಿ ಹೋದರೆ ನಿಮ್ಗೆ ಮ್ಯಾಕ್ಸಿಮಮ್ ವೆರೈಟೀಸ್ ಸಿಗುತ್ತೆ. ಮುಂಚೆ ಸುವರ್ಣ ಸೀಡ್ಸ್ ಅಂತ ಒಂದಿತ್ತು, ಆ ಪ್ಯಾಕೆಟ್ಸ್ಗಳು ಯೂಸ್ ಮಾಡ್ತಾ ಇದ್ದೆ. ಈಗ ಬೀನ್ಸು, ಈಗ ಲಾಂಗ್ ಬೀನ್ಸ್ ತೋರಿಸಿದ್ನಲ್ಲ, ನಾವೇ ಬೀಜಕ್ಕೆ ಬಿಟ್ಕೊಂಡಿದ್ದೀವಿ ಅಂತ. ಸೊ ಇದೆಲ್ಲ ಈಸಿ ಇರೋದನ್ನೆಲ್ಲ ನಾವಿಲ್ಲೇ ಬೀಜ ಮಾಡ್ಕೋತೀವಿ. ಸೊಪ್ಪು ಆಲ್ಮೋಸ್ಟ್ ನಾವೇ ಮನೇಲೇ ಬೀಜ ಮಾಡ್ಕೋತೀವಿ. ಸೊ ಹಂಗೆ ಇಂಥದೇ ಅಂತ ಏನಿಲ್ಲ. ಈಗ ಸಹಜ ಸೀಡ್ಸ್ ಏನೋ ನಾಟಿ ಇರುತ್ತೆ, ಟ್ರೈ ಮಾಡಿ ಅಂತ ಫ್ರೆಂಡ್ ಸಜೆಸ್ಟ್ ಮಾಡ್ತಿದ್ದಾರೆ. ಸೊ ಅದೊಂದು ಸ್ವಲ್ಪ ತಂದ್ಬಿಟ್ಟು ಟ್ರೈ ಮಾಡಬೇಕು.
ಒಂದು ಅರ್ಧಕ್ಕರ್ಧ ನಮಗೆ ಸೀಡ್ಸ್ ಆಗುತ್ತೆ. ಈಗ ಅವರೆಕಾಯಿ ಅಲ್ಲೇ ಸೀಡ್ಸ್ ಮಾಡ್ಕೋತೀವಿ, ಅದ್ರಲ್ಲಿ ಏನು ಸಮಸ್ಯೆ ಇಲ್ಲ.
ಹಾಂ ಸರ್.
ಬೀನ್ಸ್ ಅಲ್ಲೇ ಆಗುತ್ತೆ, ಸೊಪ್ಪುಗಳೆಲ್ಲ ಅಲ್ಲೇ ಆಗುತ್ತೆ, ಪಪ್ಪಾಯ ಅಲ್ಲಲ್ಲೇ ಆಗುತ್ತೆ, ಮೆಣಸಿನ್ಕಾಯಿ ಅಲ್ಲಲ್ಲೇ ಆಗುತ್ತೆ. ಸೊ ಹಂಗೆ ಕ್ಯಾರೆಟು ತರ್ತೀವಿ, ಬೀಟ್ರೂಟ್ ತರ್ತೀವಿ, ಮೂಲಂಗಿ ತರ್ತೀವಿ, ಕೆಲವೊಂದು ತರ್ತೀವಿ, ಕೆಲವೊಂದು ಇಲ್ಲೇನೆ ಸೀಡ್ಸ್ ಮಾಡ್ಕೋತೀವಿ. ಆ ಥರ ಸ್ಪೆಸಿಫಿಕ್ ಆಗಿ ಅದ್ರ ಬಗ್ಗೆ ಅಷ್ಟೊಂದು ಇದ್ದೇ ತರಬೇಕು ಅಂತೇನಿಲ್ಲ, ಆ ಥರ.
ಸರ್, ಇಲ್ಲಿ ನೀವು ಬೆಳೆದಿರುವಂಥ ಬಾಳೆ ಬಗ್ಗೆ ಮಾಹಿತಿ ತಿಳಿಸ್ಕೊಡ್ತೀರಾ ಸರ್?
ಹಾಂ, ನಮ್ಮ ಬಾಳೆ ಬನ್ನಿ ಅಲ್ಲೇ ಹೋಗೋಣ. ನಾವಿಲ್ಲಿ ಬೆಳೆದಿರೋದು ಗುಂಪು ಬಾಳೆ ಪದ್ಧತಿಲಿ ನಾವು ಬಾಳೆ ವ್ಯವಸಾಯ ಮಾಡಿರೋದು.
ಹಾಂ ಸರ್.
ನಾವು ಎಲ್ಲ ಒಂದೇ ಒಂದು ಕಂದು ಬಿಡಬೇಕು ಅಂತಾರಲ್ವಾ, ಸೊ ಆ ರೀತಿ ಏನು ಮಾಡಕ್ ಹೋಗಿಲ್ಲ.
ಹಾಂ ಸರ್.
ಇಲ್ಲೇ ಅಬ್ಸರ್ವ್ ಮಾಡಿ, ಒಂದೇ ಬುಡದಲ್ಲಿ ಎರಡು ಗೊನೆ ಇದೆ ನೋಡಿ.
ಹಾಂ ಸರ್. ಹಾಂ ಸರ್.
ಇಲ್ಲಿ ನೋಡಿ, ಇದೊಂದು ಗೊನೆ ಇದೆ ಅಲ್ಲ, ಅದೇ ಟೈಮಲ್ಲಿ ಆಲ್ಮೋಸ್ಟ್ ಅದಿದೆ.
ಹಾಂ ಸರ್.
ಸೊ ಇದೆರಡು ಒಂದೇ ಬುಡದಿಂದ ಬಂದಿರೋ ಬಾಳೆಗೊನೆಗಳು. ಆ ನಮ್ಮಲ್ಲಿ ಈಗ ಒಂಟಿ ಬಿಡ್ತೀವಿ ಅಂದ್ರೆ ನಿಮ್ಗೆ ಎಷ್ಟು ಹದಿನೈದು ಕೆ ಜಿ ತೆಗಿತೀರಾ? ಒಂದು ಒಳ್ಳೆ ಏಲಕ್ಕಿ ಬಾಳೆ ಬಂದಿದೆ ಅಂದ್ರೆ ಸಾವಯವ ರೀತಿಲಿ ಹದಿನೈದು ಕೆ ಜಿ ತೆಗೆದ್ರೆ ತುಂಬಾ ದೊಡ್ಡ ವಿಷಯ.
ಹಾಂ ಸರ್. ಹೌದು ಸರ್.
ಈಗ ನಿಮ್ಗೆ ಇದು ಎರಡನ್ನೂ ಫಲ ಬಂದ್ಮೇಲೆ, ಹಣ್ಣು ಆದ್ಮೇಲೆ ಎಷ್ಟು ಕೆ ಜಿ ಬರ್ಬೋದು?
ಬರುತ್ತೆ ಸರ್, ಒಂದು
ಒಂದೊಂದು ಹತ್ತತ್ತು ಕೆ ಜಿ ಆದ್ರೂ ಬರುತ್ತಾ, ಅಥವಾ ಒಂದು ಎಂಟೆಂಟು ಕೆ ಜಿ ಆದ್ರೂ ಬರುತ್ತಾ?
ಬರುತ್ತೆ ಸರ್.
ಈ ಕಡೆ ಬನ್ನಿ, ಇದು ಎರಡರಿಂದ ನಿಮ್ಗೆ ಒಂದು ಎಂಟೆಂಟು ಕೆ ಜಿ, ಹದಿನೈದು ಕೆ ಜಿ, ಹದಿನಾರು ಕೆ ಜಿ ಆಯ್ತು ಅನ್ಕೊಳ್ಳಿ. ಇಲ್ಲಿ ಇನ್ನೂ ಒಂದು ಇದೆ ಅಲ್ವಾ, ಇದು ಬಿಡುತ್ತೆ, ಇದು ಆ್ಯಡ್ ಆನ್ ಥರ ಇಟ್ಕೋಬೋದು.
ಹಾಂ ಸರ್. ಹೌದು ಸರ್.
ಇಲ್ಲಿ ಪಕ್ಕ ಇನ್ನೊಂದು ಬರ್ತಾ ಇದೆ. ಸೊ ಗುಂಪು ಬೆಳೆ ಮಾಡುವಾಗ ಏನು ಅಂದ್ರೆ, ಹೌದು ನೀವು ಕಮರ್ಷಿಯಲ್ ಆಗಿ ಒಟ್ಟಿಗೆ ಮಾರ್ಕೆಟ್ ಮಾಡ್ತೀನಿ ಅಂದ್ರೆ ಆಗೋದಿಲ್ಲ.
ಹ್ಞೂ
ಬೈಯರ್ ಬಂದಾಗ ನಿಮ್ಮ ಹತ್ರ ಎಷ್ಟಿರುತ್ತೆ ಅಷ್ಟು ಮಾತ್ರ ಮಾರ್ಬೇಕಾಗತ್ತೆ. ಬಟ್ ಯಾರು ಸಾವಯವ ರೀತಿಲಿ ಬೆಳೀತಾ ಇರ್ತಾರೆ ಅವರೂ ಒಂದೊಂದೇ ಬಿಟ್ಕೊಂಡು ಬೆಳೆಯೋ ಅವಶ್ಯಕತೆ ಇಲ್ಲ ಅಂತ ನನ್ನ ಅಭಿಪ್ರಾಯ.
ನೋ.
ಈ ತರ ಬೆಳೆದ್ರೆ ನಿಮ್ಗೆ ಆಕ್ಚುಲಿ ಫಲಾನು ಜಾಸ್ತಿ ಬರುತ್ತೆ, ನಿಮಗೆ ಮಾಡಕ್ ಅಷ್ಟೊಂದು ಕೆಲಸನೂ ಇರಲ್ಲ. ಹೋಗಿ ಅದನ್ನ ಕೀಳೋದು, ಕಡ್ದು ಗಿಡಕ್ಕೆ ಅವಾಗ ಅವಾಗ ಡ್ಯಾಮೇಜ್ ಮಾಡೋದು, ಅದು ನಾವಂತೂ ಮುಟ್ಟದೆ. ನೀವು ಅಬ್ಸರ್ವ್ ಮಾಡಿದ್ರೆ ಇಲ್ಲಿ ಮನುಷ್ಯ ಮಾಡಿರೋ ಅಂಥದ್ದು ಏನಾದ್ರೂ ನಿಮಗೆ ಕಾಣುತ್ತಾ?
ಹಾಂ ಸರ್. ಇಲ್ಲ ಇಲ್ಲ ಸರ್.
ಹಗ್ಯೋದಾಗ್ಲಿ ಪಾತಿ ಮಾಡೋದಾಗ್ಲಿ ಏನು ನಮ್ಮ ಇಂಟರ್ಫಿಯರೆನ್ಸೇ ಇರಲ್ಲ ಅದ್ರಲ್ಲಿ. ಅದೇ ಬೆಳೆಯತ್ತೆ. ಈಗ ಮೊನ್ನೆ ನಿನ್ನೆ ಕಟ್ ಮಾಡಿದ್ದಿದ್ದು ಅದು ಗಿಡಗಳ ಮೇಲೆ ಅದಕ್ಕೊಂಡ್ಬಿಡ್ತು ಅಂದ್ಬಿಟ್ಟು ಕಟ್ ಮಾಡಿದ್ವಿ. ಇಲ್ಲ ಅಂದ್ರೆ ಅದು ಒಳಗೆ ಹೋದಾಗ ಆ ಕಡೆ ಬನ್ನಿ ತೋರಿಸ್ತೀವಿ. ನಾವು ಗೊನೆ ಕಡ್ಕೊಂಡು ಇವನ್ ಬಾಳೆ ಕಂದನ್ನು ಕಡಿಯಲ್ಲ.
ಹಾಂ ಸರ್.
ಹಿಂಗೆ ಹೋಗೋಣ ಬನ್ನಿ. ಇಲ್ಲಿ ನೋಡಿ, ಇದ್ರಲ್ಲಿ ಈಗ ಒಂದು ಹದಿನೈದು ಇಪ್ಪತ್ತು ದಿನದಿಂದ ಗೊನೆ ಸಿಕ್ತು.
ಹಾಂ ಸರ್.
ಇಲ್ಲಿ ಗೊನೆ ಕಡ್ದಿದೀವಿ.
ಹ್ಞೂ
ಇದನ್ನೇನ್ ನಾವು ಇನ್ ಮತ್ತೆ ಕಡಿಯಕ್ ಹೋಗಲ್ಲ.
ಹ್ಞೂ
ಇದ್ರದ್ದು ಅಂಶ ಎಲ್ಲ ಹಂಗೆ ಹೀರ್ಕೊಂಡು ಫುಲ್ ಸಾಫ್ಟ್ ಆಗಿ ತಂತಾನೆ ಬಿದೋಗುತ್ತೆ ಇದು ಕೆಳಗಡೆಗೆ.
ಹಾಂ ಸರ್.
ಅಲ್ಲಿ ತನಕ ಇದು ಹಿಂಗೆ ಇರುತ್ತೆ.
ಹ್ಞೂ
ಸೈಜ್ ಅಬ್ಸರ್ವ್ ಮಾಡಿ, ಏಲಕ್ಕಿ ಬಾಳೆದು ಯಾವ ಸೈಜಲ್ಲಿ ಬಂದಿದೆ ನೋಡಿ.
ಹಾಂ
ಹ್ಮ್
ಸರ್, ಈಗ ಈ ಒಂದು ರೆಸಿಡೆನ್ಷಿಯಲ್ ಏರಿಯಾದಲ್ಲಿ ಈ ಒಂದು ಕೈತೋಟ ಏನು ಮಾಡ್ತಿರಲ್ಲ ಸರ್, ಸೊ ಇಲ್ಲಿ ಹಾವುಗಳು ಬರೋ ಚಾನ್ಸಸ್ ಇರುತ್ತೆ ಅಂತೇಳಿ ಅಕ್ಕಪಕ್ಕದವ್ರು ಏನಾದರೂ ಸಮಸ್ಯೆಗಳು ಮಾಡೋದು ಸರ್?
ಹ್ಮ್ ಅಲ್ಲ, ಹಿಂಗಿದ್ರೆ ಹಾವು ಕಡಿಮೆ. ನೀವು ಆಚೆ ಕಡೆ ನೋಡಿ, ಹಂಗಿದ್ದಷ್ಟು ಹಾವು ಜಾಸ್ತಿ ಬರುತ್ತಲ್ವಾ. ಸೊ ಇಲ್ಲಿ ನಮ್ ಓಡಾಟ ಇರುತ್ತೆ ರೆಗ್ಯುಲರ್ ಆಗಿ, ಅಂದ್ರೆ ನಾವು ಡೈಲಿ ಒಂದ್ ರೌಂಡ್ ಬಂದೇ ಬರ್ತೀವಿ. ಹಾವುಗಳಿಗೆ ಆ ಸೆನ್ಸ್ ಇರುತ್ತೆ, ಎಲ್ಲಿ ಮನುಷ್ಯನ ಓಡಾಟ ಜಾಸ್ತಿ ಇದೆ ಅಲ್ಲಿಗೆ ಅವು ಜಾಸ್ತಿ ಬರಕ್ ಬರೋದಕ್ಕೆ ಹೋಗಲ್ಲ. ಸೊ ನಾವು ಇದ್ರೊಳಗ್ ಒಂದು ಹಾವು ನೋಡಿಲ್ಲ ಈ ಮೂರು ವರ್ಷದಲ್ಲಿ. ಗೇಟ್ ಮುಂದೆ, ಈ ಎಕ್ಸಾಕ್ಟ್ ಗೇಟ್ ಮುಂದೆನೆ ಹಾವು ನೋಡಿದೀವಿ, ಅಥವಾ ಬೇರೆ ತುಂಬಾ ಜಾಗಗಳಲ್ಲಿ ನೋಡಿದೀವಿ.
ಹಾಂ ಸರ್.
ಈ ಸೈಟಿಗೆ ನಿಯರೆಸ್ಟ್ ಅಂದ್ರೆ ಈ ಗೇಟ್ ಮುಂದೆನೆ ಹಾವು ಹರ್ಕೊಂಡು ಹೋಗೋದ್ ನೋಡಿದೀವಿ, ಬಟ್ ಒಳಗಡೆಗೆ ಇದುವರೆಗೂ ಒಂದ್ ಹಾವು ಬಂದಿದ್ದು ನೋಡಿಲ್ಲ.
ಅಂದರೆ ಅಕ್ಕಪಕ್ಕದವ್ರಿಗೆ ಅಷ್ಟು ಆಲೋಚನೆ ಮಾಡೋ ಶಕ್ತಿ ಇರಲ್ಲ ಸರ್. ಜನರಲ್ ಆಗಿ ಈ ಥರ ತೋಟ ಮಾಡ್ತೀವಿ ಅಂದಾಗ ಹಾವು ಗೀವು ಏನಾದರೂ ಬರುತ್ತೆ ಅಂತ.
ಇಲ್ಲ ಇಲ್ಲ, ಇವಾಗ ಸಿಟಿಲೆಲ್ಲ ಯಾರು ಅಷ್ಟು ಇದಾಗಿ ಯೋಚನೆ ಮಾಡಲ್ಲ. ಅವ್ರಿಗೂ ಗೊತ್ತು ಹಾವು ಎಲ್ಲಿ ಬರ್ತವೆ ಎಲ್ಲಿ ಬರಲ್ಲ. ಈಗ ನಮ್ಮ ಓಡಾಟ ಇದೆ ಅಂದ್ಮೇಲೆ ಇಲ್ಲಿಗೆ ಬರಲ್ಲ ಅನ್ನೋದು ಗೊತ್ತು. ಮೋರ್ ಓವರ್ ಎಲ್ಲಾ ಕಡೆ ಈ ತರನೇ ಜಾಗ ಇದೆ ಅನ್ನುವಾಗ ಅವರಿಗೆ ಇದೊಂದೇ ಜಾಗದಲ್ಲಿ ಇರೋದ್ರಿಂದ ಹಾವು ಬರುತ್ತೆ ಅನ್ನೋಂತ ಅಷ್ಟು ಸ್ವಲ್ಪ ಯೋಚನೆ ಮಾಡೋ ಶಕ್ತಿ ಇದೆ ಜನಗಳು. ಆ ತರ ಎಲ್ಲ ಯಾವ್ದು ನಮ್ ನಮ್ ಸುತ್ತಮುತ್ತಲ ಇರೋದ್ರಿಂದ ಯಾರಿಗೂ ನಮ್ಗೆ ಆ ತರ ತೊಂದರೆ ಯಾರು ಮಾಡಿಲ್ಲ.
ಓಕೆ ಸರ್, ಈಗ ಈ ವಿಡಿಯೋ ನೋಡ್ಬಿಟ್ಟು ಯಾರಾದರೂ ಒಂದು ಕೈತೋಟ ಮಾಡ್ಕೋತೀವಿ ಅನ್ನೋರಿಗೆ ಏನೊಂದು ಮಾಹಿತಿಗಳನ್ನ ಕೊಡೋಕ್ಕೆ ಇಷ್ಟಪಡ್ತೀರಿ ಸರ್, ಸಲಹೆ ಸೂಚನೆಗಳು?
ಹ್ಮ್ ಸಲಹೆ ಸೂಚನೆ ಅಂದ್ರೆ ಇದು ಆ, ತುಂಬಾ ಕಷ್ಟ ಅಂತ ಏನಿಲ್ಲ. ಇನಿಷಿಯಲಿ ಹೌದು ಕಷ್ಟ, ನೀವು ಸ್ವಲ್ಪ ಫಿಸಿಕಲ್ ಎಫರ್ಟ್ ಹಾಕ್ಬೇಕು. ನಿಮ್ಮ ಹತ್ರ ಈ ತರ ಗಾರ್ಡನ್ ಇದೆಯಾ ಮನೆ ಮುಂದೆ, ಅಥವಾ ನಮ್ ತರ ಅಕ್ಕಪಕ್ಕ ಜಾಗ ಇದೆ, ಅಥವಾ ನಿಮ್ದೇ ಒಂದು ಫಾರ್ಮ್ ಹೌಸ್ ಇದೆ ಅನ್ಕೊಳ್ಳಿ, ಒಂದು ಸ್ವಲ್ಪ ಜಾಗನ ಈ ತರ ಬಿಟ್ಕೊಂಡು ಬೆಡ್ ಮಾಡ್ಕೊಬೇಕು.
ಹಾಂ ಸರ್.
ಬೇಸಿಕಲಿ ಬನ್ನಿ ಆ ಕಡೆಗೆ ಹೋದ್ರೆ ತೋರಿಸ್ತೀನಿ ಸ್ಟಾರ್ಟ್ ಮಾಡೋದು ಹೆಂಗೆ ಅಂತ. ಆ ಲಾಸ್ಟ್ ಬೆಡ್ಡಿಗೆ ಹೋಗೋಣ, ಅಲ್ಲಿ ಎರಡು ತರ ಎಕ್ಸಾಂಪಲ್ ಇದೆ. ಇಲ್ಲಿಗೆ ಬನ್ನಿ. ಬೆಡ್ ಮಾಡದೆ ಮಾಡಿದ್ರೆ ಏನಾಗುತ್ತೆ ಇಲ್ಲಿ ನೋಡಿ, ಇದು ಬೆಡ್ ಮಾಡಿರ್ಲಿಲ್ಲ ಅಲ್ಲ ನಾವು, ಸುಮ್ಮನೆ ಭೂಮಿಗೆ ಹಾಕಿದ್ದು.
ಹಾಂ ಸರ್. ಹಾಂ ಸರ್. ಹಾಂ ಸರ್.
ಮೆಣಸಿನ್ಕಾಯಿ ತುಂಬಾ ದಿನ ಇರುತ್ತಲ್ಲ, ಸೊ ಹುಲ್ ನೋಡಿ ಹೆಂಗ್ ಬೆಳ್ಕೊಂಬಿಟ್ಟಿದೆ ಒಳಗೆಲ್ಲ.
ಹಾಂ ಸರ್. ಹಾಂ ಸರ್.
ನಾವೀಗ ಸಾವಯವ ರೀತಿ ಮಾಡ್ತೀವಿ ಅಂದ್ಬಿಟ್ಟು ನಾವು ತೀರಾ ಹಗ್ಯಕ್ಕೂ ಆಗಲ್ಲ, ಬೇರೆ ಡಿಸ್ಟರ್ಬ್ ಮಾಡೋಕ್ಕಾಗಲ್ಲ. ಹಂಗೆ ಬಿಟ್ರೆ ಇಷ್ಟು ಹುಲ್ ಬೆಳ್ಕೊಳ್ಳುತ್ತೆ.
ಹಾಂ ಸರ್.
ಈಗ ನಾನು ಪ್ರತಿ ಸಲ ಗಿಡ ಹಾಕ್ಬೇಕು ಅಂದಾಗ ಇಷ್ಟೂ ಕ್ಲೀನ್ ಮಾಡ್ಬೇಕಾಗತ್ತೆ, ನಂಗೆ ತುಂಬಾ ಕೆಲಸ ಹಿಡಿಯುತ್ತೆ. ಅದ್ರ ಬದಲು ಈ ತರ ಬೆಡ್ ಮಾಡ್ಕೊಂಡ್ರೆ ಇಲ್ಲಿ ನೋಡಿ ಹುಲ್ಲು ಬರ್ತಾ ಇದೆ, ಇಲ್ಲಿಗೆ ಸ್ಟಾಪ್ ಆಗಿದೆ, ಇಲ್ಲಿಗೆ ನುಗ್ಗಕ್ಕಾಗಿಲ್ಲ ಹುಲ್ಲುಗೆ.
ಹಾಂ ಸರ್. ಹಾಂ ಸರ್.
ನುಗ್ಗದಂದ್ರೆ ಹೆಂಗೆ, ಈಗ ಎಕ್ಸಾಂಪಲ್ಲು ಇಲ್ಲಿ ನೋಡಿ, ಇಲ್ಲಿ ಹಿಂಗ್ ಬಂದಿದ್ಯಾ, ಇದು ಬಂದು ಇಲ್ಲಿ ಬೇರೆ ಬಿಟ್ಕೊಳ್ಳುತ್ತೆ.
ಹಾಂ ಸರ್.
ನೆಕ್ಸ್ಟ್ ಇಲ್ಲೊಂದು ದಾರ, ಅಲ್ಲಿ ಅಲ್ಲಿ ದಾರ ಆಗಿದೆ ನೋಡಿ, ಆ ಥರ ದಾರ ಬಿಟ್ಕೊಂಡು ಬಿಟ್ಕೊಂಡು ಒಳಗೆ ನುಗ್ಬಿಡುತ್ತೆ ಹುಲ್ಲು ಆ ಥರ.
ಹಾಂ ಸರ್. ಹಾಂ ಸರ್.
ಸೊ ಈ ಥರ ಹಳೆ ಹೆಂಚುಗಳು ಬೆಸ್ಟು. ಅಥವಾ ಹಂಚ್ ಸಿಗ್ಲಿಲ್ವಾ, ಏನು ಸಿಗುತ್ತೆ ಅದು. ಈಗ ಅಲ್ಲಿ ನೋಡಿ ನಮ್ಗೆ ಹಂಚಿರ್ಲಿಲ್ಲ, ಯಾವುದೋ ಒಂದು ಪಟ್ಟಿ ಸಿಕ್ತು ಫೈಬರ್ದು, ಅದನ್ನ ಯೂಸ್ ಮಾಡಿದ್ದೀವಿ, ಅದು ಕೆಲಸ ಆಗುತ್ತೆ.
ಹಾಂ ಸರ್. ಹಾಂ ಸರ್.
ಬೇಸಿಕ್ ಐಡಿಯಾ ಅರ್ಥ ಮಾಡ್ಕೊಬೇಕು, ಹುಲ್ಲು ಒಳಗೆ ನುಗ್ದಂಗೆ ಏನಾದರೂ ಒಂದು ಬೌಂಡ್ರಿ ಕ್ರಿಯೇಟ್ ಮಾಡ್ಕೊಬೇಕು.
ಹಾಂ ಸರ್.
ಸೊ ಈ ಥರ ಬೌಂಡ್ರಿ ಕ್ರಿಯೇಟ್ ಮಾಡಿಕೊಂಡ್ರೆ ನಿಮಗೆ ಕೆಲಸ ಕಡಿಮೆ. ಬೌಂಡ್ರಿ ಕ್ರಿಯೇಟ್ ಮಾಡಿಕೊಂಡು ಮಣ್ಣನ್ನು ಕ್ಲೀನ್ ಮಾಡ್ಕೋಬೇಕು. ಮಣ್ಣು ಕ್ಲೀನ್ ಅಂದರೆ ಅದರಲ್ಲಿರೋ ಬೇರು, ಹುಲ್ಲಿನ ಬೇರು ಇರುತ್ತಲ್ಲ, ಅದನ್ನು ಫಸ್ಟು ಚೆನ್ನಾಗಿ ತೆಗೆದ್ಬಿಡ್ಬೇಕು. ಆಲ್ಮೋಸ್ಟ್ ಒಂದಡಿ ಒಂದು ಅಷ್ಟು ಹಗದ್ಬಿಟ್ಟು ಏನು ಬೇರಿದೆ ಅದೆಲ್ಲ ತೆಗೆದು ಮಣ್ಣೆಲ್ಲ ಫುಲ್ಲು ಫ್ರೀ ಮಾಡ್ಕೊಂಡು ಉಡಿ ಉಡಿ ಮಾಡಿಕೊಂಡು ಆಮೇಲೆ ಸಾಲು ಮಾಡ್ಕೊತೀವಿ ನಾವು. ಸಾಲು ಮಾಡಿಕೊಂಡು ಅದಕ್ಕೆ ಕೊಟ್ಟಿಗೆ ಗೊಬ್ಬರ ಹಾಕ್ತೀವಿ. ಕೊಟ್ಟಿಗೆ ಗೊಬ್ಬರ ಹಾಕ್ಬಿಟ್ಟು ನೀವು ಏನು ಗಿಡ ಬೆಳಿಬೇಕು ಅಂತಿದ್ದೀರಾ ಅದ್ರ ಆಧಾರದ ಮೇಲೆ ಎಷ್ಟೆಷ್ಟು ದೂರಕ್ಕೆ ಸೀಡ್ಸ್ ಹಾಕಬೇಕು, ಸಾಲು ಎಷ್ಟೆಷ್ಟು ದೂರ ಇರಬೇಕು, ಒಂದೊಂದಕ್ಕೆ ಒಂದೊಂದು ಥರ ವೇರಿ ಆಗುತ್ತೆ. ಅದನ್ನು ಮಾಡಿ ಅಲ್ಲಿ ಸೀಡ್ಸ್ಗಳು ಪ್ಲ್ಯಾಂಟ್ ಮಾಡಿ ಆ ಗಿಡ ಒಂದು ಒಂದು ಎರಡು ಮೂರು ಇಂಚು ಆಚೆ ಬರ್ತಿದ್ದಂಗೆ ಸೈಡಲ್ಲಿರೋ ಮಣ್ಣನ್ನು ಗಿಡಕ್ಕೆ ಬುಡಕ್ಕೆ ತಾಕ್ತೀವಿ.
ಹ್ಞೂ ಹ್ಞೂ
ಈಗ ಇಲ್ಲಿ ಗಿಡ ಹಾಕಿದ್ದೀವಿ, ಈ ಗಿಡ ಒಂದು ಮೂರು ಇಂಚ್ ಬಂದ ಮೇಲೆ ಏನು ಮಾಡ್ತೀವಿ, ಈ ಮಣ್ಣನ್ನು ಇದಕ್ಕೆ ತಾಕ್ತೀವಿ, ಈ ಮಣ್ಣನ್ನು ಇದಕ್ಕೆ ತಾಕ್ತೀವಿ.
ಹಾಂ ಸರ್. ಹಾಂ ಸರ್.
ಸೊ ಇಲ್ಲಿ ನಿಮಗೆ ನೀರು ಹರ್ಸೋಕೆ ಕಾಲುವೆ ಆಗುತ್ತೆ, ಗಿಡ ಇಲ್ಲಿ ಕೂತ್ಕೊಳ್ಳುತ್ತೆ ಬಿಗಿಯಾಗಿ.
ಹಾಂ ಸರ್.
ಆದಮೇಲೆ ಈ ಥರ ಮಲ್ಚಿಂಗ್ ಕೊಡಬೇಕು. ಮ್ಯಾಕ್ಸಿಮಮ್ ನಿಮ್ಗೆ ಹತ್ರ ಎಷ್ಟು ಏನು ಮಲ್ಚಿಂಗ್ ಸಿಗುತ್ತೆ ತೋಟದಲ್ಲಿ ಈ ಥರ ಮಲ್ಚಿಂಗ್ ಕೊಟ್ಕೊಂಡ್ರೆ ನಿಮಗೆ ಇನ್ನು ಗೊಬ್ಬರದ ಅವಶ್ಯಕತೆ ಬೀಳಲ್ಲ, ಇದೇನೇ ಅಲ್ಲೇ ಕರಗಿ ಗೊಬ್ಬರ ಆಗ್ತಾ ಹೋಗುತ್ತೆ.
ಓಕೆ
ಸೊ ಸ್ಟಾರ್ಟ್ ಮಾಡ್ತೀನಿ ಅನ್ನೋರು ಇಷ್ಟನ್ನ ತಲೆಯಲ್ಲಿ ಇಟ್ಕೊಂಡು ಸ್ಟಾರ್ಟ್ ಮಾಡಬೇಕಾಗತ್ತೆ.
ಓಕೆ
ಹೊಸ್ದಾಗಿ ಮಾಡಿದಾಗ ಪೆಸ್ಟ್ಸ್ ತುಂಬ ಬರುತ್ತೆ.
ಹಾಂ.
ನಿಮ್ಮ ಸಾಯಿಲ್ ಫರ್ಟಿಲಿಟಿ ಎಷ್ಟು ಚೆನ್ನಾಗಿ ಇಂಪ್ರೂವ್ ಆಗ್ತಾ ಹೋಗುತ್ತೆ ಅಷ್ಟು ನಿಮಗೆ ಪೆಸ್ಟ್ಗಳು ಕಡಿಮೆ ಆಗ್ತಾ ಹೋಗುತ್ತೆ.
ಈಗ ಫಸ್ಟು ಈ ಭೂಮಿ ಎಲ್ಲ ಗಟ್ಟಿ ಇರುತ್ತಲ್ಲ ಸರ್, ಈಗ ನಾವು ಕೃಷಿ ಭೂಮಿ ರೆಗ್ಯುಲರಾಗಿ ಇದು ಮಾಡ್ಕೊಂಡು ಹೋಗ್ತಾ ಇರ್ತೀವಿ.
ಹೌದು,
ಇಲ್ಲಿ ಗಟ್ಟಿ ಇದ್ದಾಗ ನೀವೇನು ಮಾಡಿದ್ರಿ ಸರ್? ಏನಾದರೂ ಮಾಡಿದ್ರಾ?
ಗಟ್ಟಿ ಇದ್ದಾಗ ನೀರು ಬಿಟ್ಕೊಬೇಕಷ್ಟೇ. ನೀರು ಬಿಟ್ಕೊಂಡು ತೇವ ಮಾಡುವ, ಇವತ್ತು ಸಂಜೆ ನೀರು ಬಿಟ್ಬಿಟ್ಟು ಹೋದ್ರೆ ನಾಳೆ ಬೆಳಗ್ಗೆ ಒಂಚೂರು ತೇವ ಇರುತ್ತೆ, ಆಮೇಲೆ ಹಗದ್ಬಿಟ್ಟು ಬೇರ್ ತೆಗಿಬೇಕಷ್ಟೆ. ಅಥವಾ ಮಳೆಗಾಲದಲ್ಲಿ ಸ್ಟಾರ್ಟ್ ಮಾಡಿದ್ರೆ ಇನ್ನೂ ಈಸಿ, ಭೂಮಿ ಸಾಫ್ಟ್ ಇರುತ್ತೆ, ಆಮೇಲೆ ನೀವು ಹಗ್ಯಕ್ಕೆ ಸುಲಭ ಇರುತ್ತೆ. ಸೊ ನಿಮ್ಮ ಮನೇಲಿ ಹೆಂಗಿದೆ ಅನ್ನೋ ಸಿಚುಯೇಷನ್ ಮೇಲೆ ಅದು ವೇರಿ ಆಗುತ್ತೆ ಅಷ್ಟೆ.
ಓಕೆ ಸರ್. ಸರ್, ಎಷ್ಟು ದಿನಕ್ಕೊಂದ್ಸಲ ನೀವು ನೀರು ಕೊಡ್ತಾ ಇದ್ದೀರಿ?
ಇವಾಗ ಡೈಲಿ ಕೊಡಬೇಕಾಗತ್ತೆ. ಇವಾಗ ನಿನ್ನೆ ಸಂಜೆ ಕೊಟ್ಟಿದ್ವಿ, ಇವಾಗ ಸ್ಟಾರ್ಟ್ ಮಾಡಬೇಕು ನೀರು ಕೊಡೋದಕ್ಕೆ. ಮಳೆಗಾಲದಲ್ಲಂತೂ ಈ ಕಡೆ ಬ ನೀರಿನ ತೊಂದರೆ ಇರಲ್ಲ, ಮಳೆ ಬೀಳ್ತಾ ಇರುತ್ತೆ ರೆಗ್ಯುಲರ್ ಆಗಿ, ಅದು ಮೇಂಟೈನ್, ಭೂಮಿ ಫುಲ್ ತೇವ ಇರುತ್ತಲ್ಲ. ಸೊ ಮೇಂಟೈನ್. ಈಗ ಬೇಸಿಗೆಯಲ್ಲಿ ಏನಕ್ಕೆ ರೆಗ್ಯುಲರ್ ಅಂದರೆ, ಈಗ ನೋಡಿ ಇಲ್ಲಿ ನೀರಿಲ್ಲ, ಸೊ ನಾನು ಇಲ್ಲಿ ಎಷ್ಟೇ ನೀರು ಕೊಟ್ರು ಈ ಗಟ್ಟಿ ಎಳ್ಕೊಂಡ್ಬಿಡುತ್ತೆ ತೇವಾಂಶನ.
ಹಾಂ ಸರ್. ಹೌದು ಸರ್.
ಸೊ ರೆಗ್ಯುಲರ್ ಕೊಡ್ಬೇಕು. ಮಳೆಗಾಲದಲ್ಲಿ ಏನಾಗುತ್ತೆ, ಇಡೀ ಭೂಮಿ ತೇವ ಇರುತ್ತಲ್ವ, ನಿಮಗೆ ತೇವಾಂಶ ಜಾಸ್ತಿ ದಿನ ಹಿಡ್ದಿಟ್ಕೊಳ್ಳುತ್ತೆ.
ಓಕೆ
ಸೊ ಮಳೆಗಾಲದಲ್ಲಿ ಸಮಸ್ಯೆ ಬರಲ್ಲ, ಬೇಸಿಗೆಗಾಲದಲ್ಲಿ ಸ್ವಲ್ಪ ಜಾಸ್ತಿ ನೀರಿನ ಅವಶ್ಯಕತೆ ಬೀಳುತ್ತೆ, ರೆಗ್ಯುಲರ್ ಕೊಡಬೇಕು.
ಓಕೆ ನೀವು ಇದನ್ನು ಶುರು ಮಾಡಿದಾಗ ಗೊಬ್ಬರ ಯಾವ ಥರ ಕೊಡ್ತಾ ಇದ್ದೀರಿ ಸರ್?
ಶುರು ಮಾಡಿದಾಗಿಂದಾನು ಕೊಟ್ಟಿಗೆ ಗೊಬ್ಬರನೇ. ಇಲ್ಲಿ ಹಿಂದೆ ಹಳ್ಳಿ ಬರುತ್ತೆ ಒಂದು, ಈ ನಮ್ಮ ಲೇಔಟ್ ಏನಿದೆ ಇದ್ರ ಹಿಂದೆ ಒಂದು ಹಳ್ಳಿ ಇದೆ, ಅಲ್ಲಿ ಇಲ್ಲೆಲ್ಲ ದನ ಕುರಿ ಮೇಯ್ಸಕ್ಕೆ ಬರ್ತಾರಲ್ಲ ಅವರು, ಅವ್ರ ಹತ್ರ ಮಾತಾಡ್ಕೊಂಡು ಹಿಂಗೆ ಒಂಚೂರು ಗೊಬ್ಬರ ಬೇಕು ಅಂತ ಹೇಳಿದ್ದಕ್ಕೆ ಹೋಗ್ತೀವಿ ಅವ್ರ ಮನೆ ಹತ್ರ.
ಹಾಂ ಸರ್. ಹಾಂ ಸರ್.
ಕಾರಲ್ಲಿ ಚೀಲಗಳಲ್ಲಿ ಅಲ್ಲಿದೆ ಕೊಟ್ಟಿಗೆ ಗೊಬ್ಬರ ಚೀಲದಲ್ಲಿ. ಸೊ ಅವ್ರಿಗೆ ಚೀಲ ಕೊಟ್ಟಿರ್ತೀವಿ, ಅವ್ರು ತುಂಬಿಟ್ಟಿರ್ತಾರೆ. ನಾವು ಹೋಗ್ಬಿಟ್ಟು ಅವ್ರಿಗೊಂದು ಏನಿರುತ್ತೆ ಅದು ದುಡ್ಡು ಕೊಟ್ಬಿಟ್ಟು ಕಾರಲ್ಲಿ ತೊಗೊಂಬಂದ್ಬಿಟ್ಟು ಉಪಯೋಗಿಸ್ಕೊತಾ ಇದೀವಿ.
ಓಕೆ ಸರ್. ಸರ್, ಇದ್ರ ಜೊತೆ ನೀವೇನಾದರೂ ಕುರಿ ಕೋಳಿ ಸಾಕಾಣಿಕೆ, ಹಸು ಸಾಕಾಣಿಕೆ ಏನಾದರೂ ಮಾಡ್ತಾ ಇದ್ದೀರಿ ಸರ್?
ಇಲ್ಲ ಇಲ್ಲ, ಇಲ್ಲಿ ಆ ಥರ ಎಲ್ಲ ಏನೂ ಮಾಡೋಕ್ಕಾಗೋದಿಲ್ಲ. ನಮ್ಮ ಖುಷಿಗೆ ಬರ್ಡ್ಸ್ ಇದಾವಷ್ಟೇ, ಅದು ಬಿಟ್ಟರೆ ಆ ಥರ ಅನಿಮಲ್ ಹಸ್ಬೆಂಡ್ರಿ ಅಂತ ಎಲ್ಲ ಇಲ್ಲಿ ಏನೂ ಮಾಡ್ತಾ ಇಲ್ಲ.
ಹಾಂ ಸರ್. ಓಕೆ ಸರ್. ಸರ್, ಮುಂದಿನ ಯೋಜನೆಗಳು?
ಮುಂದಿನ ಯೋಜನೆ ಅಂದರೆ ಈ ವಿಚಾರದಲ್ಲಿ ಆದರೆ ನಂದೊಂದು ಫಾರ್ಮ್ ಇದೆ, ಕನಕಪುರ ಹತ್ರ ಫಾರ್ಮ್ ತೊಗೊಂಡು ಅದನ್ನು ಕಂಪ್ಲೀಟ್ ಡೆವಲಪ್ ಮಾಡಿದ್ದೀವಿ. ಸೊ ಅದೇ ಅದು ಮುಗೀತು, ಡೆವಲಪ್ಮೆಂಟ್ ವರ್ಕ್ ಮುಗೀತು. ಪರ್ಮಕಲ್ಚರ್ ಕಾನ್ಸೆಪ್ಟಲ್ಲಿ ಮಾಡಿದ್ದೀವಿ, ಆಹಾರವನ್ನ ಅಂತೀವಲ್ಲ, ಫುಡ್ ಫಾರೆಸ್ಟ್ ಅಂತ. ಸೊ ಒಂದು ಎಕರೆಲಿ ನಿಮಗೆ ಆಲ್ಮೋಸ್ಟು ಎಂಬತ್ತಕ್ಕಿಂತ ಜಾಸ್ತಿ ವೆರೈಟಿದು ಒಂದು ಇನ್ನೂರು ಹಣ್ಣಿನ ಮರಗಳು ಹಾಕಿರ್ತೀವಿ ಅಲ್ಲಿ. ಈಗೆಲ್ಲ ಪ್ಲಾಂಟೇಶನ್ ವರ್ಕ್ ಮುಗೀತು. ಇನ್ನೊಂದು ವರ್ಷ ಎರಡು ವರ್ಷ ಆದರೆ ನಿಮಗೆ ಅದು ಫಾರೆಸ್ಟ್ ಥರ ಡೆವಲಪ್ ಆಗಿ ಅದರಲ್ಲೇ ನಿಮಗೆ ಹಣ್ಣುಗಳು ಸಿಗೋಕ್ಕೆ ಆಗತ್ತೆ.
ಓಕೆ ಸರ್.
ಸೊ ಆ ಕಾನ್ಸೆಪ್ಟನ್ನು ಮಾಡಿ ಎಕ್ಸಿಕ್ಯೂಷನ್ ವರ್ಕ್ ಮುಗೀತು. ಇನ್ನೇನೇ ಇದ್ರೂ ಅದರದ್ದು ಫಲ ನೋಡಬೇಕು.
ಓಕೆ ಸರ್, ಮುಂಚೆ ಹೊರಗಡೆ ಮಾರ್ಕೆಟಿಂದ ತಂದು ತಿಂತಾ ಇದ್ದಂತಹ ತರಕಾರಿಗಳನ್ನ ತಿಂತಾ ಇದ್ವಿ.
ಹ್ಞೂ
ಈಗ ಇಲ್ಲಿ ನೀವೇ ಬೆಳ್ಕೊಂಡು ತಿಂತಾ ಇದ್ರ?
ಹ್ಞೂ ಹ್ಞೂ ಹ್ಞೂ
ಸೊ ಅವಾಗಿಂದ ಇವಾಗ ಕಂಪೇರ್ ಮಾಡ್ಕೊಂಡ್ರೆ ಎಕ್ಸ್ಪೀರಿಯನ್ಸ್ ಯಾವ ಥರ ಇದೆ ಸರ್?
ಇಲ್ಲ, ನಿಮಗೆ ಟೇಸ್ಟ್, ಆ್ಯಕ್ಚುಯಲ್ ಟೇಸ್ಟ್ ಅಂತ ಹೇಳ್ತೀವಲ್ಲ, ಈಗ ಮುಂಚೆ ನೀವು ಕ್ಯಾರೆಟ್ ತೊಗೊಂಡು ಬಂದು ತಿಂದ್ರಿ ಅಂದ್ಕೊಳ್ಳಿ, ನಿಮ್ಗೆ ಆ ಕ್ಯಾರೆಟ್ದು ಒರಿಜಿನಲ್ ಫ್ಲೇವರ್ ಗೊತ್ತಾಗ್ತಾ ಇರಲಿಲ್ಲ. ಏನೋ ಕಚ್ಚಿದ್ವಿ, ಜ್ಯೂಸಿ ಜ್ಯೂಸಿ ತಿನ್ಕೊತಾ ಇದ್ವಿ ಅಷ್ಟೇ. ಬಟ್ ನೀವು ಹಿಂಗೆ ಬೆಳೆದ್ರೆ ಏನಾಗುತ್ತೆ, ನಿಮಗೆ ಆ ಫ್ರೆಶ್ನೆಸ್ಸು. ಈಗ ನಾಳೆ ನಮಗೆ ಕ್ಯಾರೆಟ್ ಬೇಕು ಅಂದರೆ ನಾನು ಹೇಳಿದ್ನಲ್ಲ, ಇಲ್ಲೇ ಯಾವುದಾದ್ರೂ ನೀರು ಹಾಕ್ಬಿಟ್ಟು ತೆಗಿಬೇಕಿದು.
ಹಾಂ ಸರ್. ಹಾಂ ಸರ್.
ಇಲ್ಲಿ ನೋಡಿ ಏನು ಸೈಜಲ್ಲಿದೆ,
ಹೌದು ಸರ್.
ಗಟ್ಟಿ ಇದೆ ಬಿಡಿ, ನೀರು ಹಾಕ್ಬೇಕಲ್ಲ ಇವಾಗ.
ಹಾಂ, ಇರಲಿ ಇರಲಿ ಸರ್.
ಸೊ ಹಾಗೆ ನಮಗೆ ಬೇಕು ಅಂದರೆ ಇಲ್ಲಿ ಬರ್ತೀವಿ, ಈ ಥರ ಫ್ರೆಶ್ ಕ್ಯಾರೆಟು ಸಿಗುತ್ತೆ.
ಹಾಂ ಸರ್.
ಟೊಮೆಟೊ ಬೇಕಾ, ಇಷ್ಟು ಫ್ರೆಶ್ ಆಗಿ ಸಿಗುತ್ತೆ.
ಹಾಂ ಸರ್.
ತಗೊಂಡು ಇಷ್ಟು ಫ್ರೆಶ್ vegetables ಯೂಸ್ ಮಾಡೋದಕ್ಕೂ ಅಂಗಡಿಯಿಂದ ತಂದು ತಿನ್ನೋದಕ್ಕೂ ಭಾಳ ವ್ಯತ್ಯಾಸ ಇರುತ್ತೆ. ಟೇಸ್ಟ್ ವೈಸಲ್ಲೂ ಅಷ್ಟೇ ತುಂಬ ವ್ಯತ್ಯಾಸ ಅನಿಸುತ್ತೆ.
ಹಾಂ ಸರ್.
ಈಗ ಇದು ನಿಮಗೆ ಕೊಡ್ತೀನಿ, ನೀವೇ ಟೇಸ್ಟ್ ಮಾಡಿಬಿಟ್ಟು ಹೇಳಿ ನನಗೆ ಏನು ವ್ಯತ್ಯಾಸ ಅನ್ನಿಸ್ತು ಅಂತ.
ಖಂಡಿತ ಸರ್.
ಏನಕ್ಕೆ ಅಂದರೆ ಈಗ ಇಲ್ಲಿ ನಾವು ಬರೀ ಯೂರಿಯಾ ಹಾಕಿಲ್ಲ. ಯೂರಿಯಾಲಿ ನಿಮ್ಗೆಲ್ಲ ನ್ಯೂಟ್ರಿಯೆಂಟ್ಸ್ ಅದಕ್ಕೆ ಏನು ಬೇಕೋ ಅದಿರಲ್ಲ, ಮ್ಯಾಕ್ರೋ ನ್ಯೂಟ್ರಿಯೆಂಟ್ಸ್ ಮಾತ್ರ ಇರುತ್ತೆ, ಬೇಸಿಕ್ಸ್ ಮಾತ್ರ ಇರುತ್ತೆ. ನಾವಿಲ್ಲಿ ಕೊಟ್ಟಿಗೆ ಗೊಬ್ಬರ ಹಾಕ್ತೀವಿ, ಮಲ್ಚಿಂಗ್ ಹಾಕ್ತೀವಿ. ಸೊ ಇದಕ್ಕೆ ಕಂಪ್ಲೀಟ್ ನ್ಯೂಟ್ರಿಯೆಂಟ್ಸ್ ಬೇಕು, ಈ ಗಿಡಕ್ಕೆ ಏನೇನು ಅವಶ್ಯಕತೆ ಇದೆ ಅದಷ್ಟು ಸಿಕ್ಕಿರುತ್ತೆ. ಸೊ ಅದ್ರದ್ದು ಒರಿಜಿನಲ್ ಟೇಸ್ಟ್ ಕೊಡುತ್ತೆ ಇದು. ಒಂದು ಕ್ಯಾರೆಟ್ ಏನು ಒರಿಜಿನಲ್ ಟೇಸ್ಟ್ ಕೊಡಬೇಕು ಆ ಟೇಸ್ಟ್ ಇರುತ್ತೆ, ಆ ಥರ.
ಓಕೆ ಸರ್, ಈಗ ಈ ವಿಡಿಯೋ ನೋಡ್ಬಿಟ್ಟು ಯಾರಾದರೂ ನಾವು ಕೈತೋಟ ಮಾಡ್ಕೋಬೇಕಂತಿದ್ದೀವಿ, ಸೊ ಇಲ್ಲಿ ಬಂದು ಏನಾದರೂ ವಿಸಿಟ್ ಮಾಡ್ಬೋದು ಅಥವಾ ಇಲ್ಲಿ ಬಂದು?
ಹಾಗೆ ಬರ್ಬೋದು ಬರ್ಬೋದು ತುಂಬ ಜನ ಬರ್ತಿದ್ದಾರೆ. ಬಂದು ನೋಡಿಕೊಂಡು ಅವ್ರಿಗೂ ಒಂದು ಐಡಿಯಾ ಸಿಗುತ್ತೆ, ಏನು ಮಾಡಿದ್ರೆ ಸರಿ, ಏನು ಮಾಡಿದ್ರೆ ತಪ್ಪು, ಯಾವ ಥರ ಸ್ಟಾರ್ಟ್ ಮಾಡಬೇಕು. ಈಗ ಹೀರೆಕಾಯಿಗಾದರೆ ಚಪ್ರ ಹಾಕ್ಬೇಕಾಗತ್ತೆ ಆ ಥರ, ಈ ಲಾಂಗ್ ಬೀನ್ಸಿಗೆ ಚಪ್ರ ಹಾಕಬೇಕು, ಮಾಮೂಲಿ ಬೀನ್ಸ್ ಬೆಳೆಯೋದು ಹೆಂಗೆ.
ಹಾಂ ಸರ್. ಹಾಂ ಸರ್.
ಸೊ ಒಂದೊಂದಕ್ಕೂ ಒಂದೊಂದು ವಿಷಯಗಳಿರುತ್ತೆ ತಿಳ್ಕೊಳ್ಳೋಕ್ಕೆ. ವಿಸಿಟ್ ಮಾಡಿಬಿಟ್ಟು ತುಂಬ ಜನ ಬಂದು ಮಾತಾಡ್ಕೊಂಡು ನೋಡ್ಕೊಂಡು ಹೋಗ್ತಾರೆ. ಅದರಲ್ಲಿ ಏನು ಬರೋರು ಇಂಟ್ರೆಸ್ಟ್ ಇರೋರು ಖಂಡಿತ ಬರ್ಬೋದು. ಬಟ್ ಕಾಲ್ ಮಾಡ್ಬಿಟ್ಟು ಬನ್ನಿ ಅಷ್ಟೇ. ನಾವಿದ್ದಾಗ ಬಂದರೆ ನಿಮ್ಗೆ ಹೆಲ್ಪ್ ಆಗುತ್ತೆ.
ಓಕೆ, ನಿಮ್ಮ ಫೋನ್ ನಂಬರ್ ಹೇಳ್ತೀರಾ sir?
Six three double six eight nine one nine five seven.
Okay sir, ಇಷ್ಟೊತ್ತು ಮಾಹಿತಿ ತಿಳಿಸ್ಕೊಟ್ಟಿದ್ದಕ್ಕೆ ಧನ್ಯವಾದಗಳು ಸರ್.
Thank you.
ಸರ್, ಈಗ ನೀವು ಇಷ್ಟು ಸಣ್ಣ ಪ್ರಮಾಣದಲ್ಲಿ ಸಾವಯವ ಪದ್ಧತಿಯಲ್ಲಿ ಅಟ್ಲೀಸ್ಟ್ ನಮ್ಮ ಒಂದು ಆರೋಗ್ಯ ಚೆನ್ನಾಗಿರ್ಲಿ ಅಂತೇಳಿ ಮನೆ ಬಳಕೆಗೆ ಬೇಕಾಗಿರುವಂತಹ ತರಕಾರಿ ಆಗಲಿ ಅಥವಾ ಹಣ್ಣುಗಳನ್ನ ಬೆಳೀತಾ ಇದ್ದೀರಾ ಸರ್.
ಹ್ಮ್.
ಸೊ ಬಹಳಷ್ಟು ಜನ ರೈತರು ಐದು ಎಕರೆ ಹತ್ತು ಎಕರೆ ಇದ್ರೂ ಸಹ ತಮ್ಮ ಒಂದು ಸ್ವಂತ ಬಳಕೆಗೆ ಒಂದು ಸಾವಯವ ಪದ್ಧತಿಯಲ್ಲಿ ಒಂದು ವಿಷಮುಕ್ತ ಆಹಾರವನ್ನ ತಯಾರು ಮಾಡ್ತಾ ಇರಲ್ಲ ಸರ್. ಅಂಥವ್ರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್?
ಸರ್, ಇದು ಮುಂಚೆ ಇದ್ದಿದ್ದೇ ಈ ರೀತಿ. ನೀವು ಹಿಂದಿನ ಕಾಲದಲ್ಲಿ ಹಳ್ಳಿಗಳಲ್ಲಿ ನೋಡಿದ್ರೆ ಆ, ಕೈತೋಟ ಅನ್ನೋದು ಇದ್ದಿದ್ದೇ ಹಳ್ಳಿ. ಸಿಟಿಲೆಲ್ಲೂ ಕೈತೋಟ ಅನ್ನೋ ಕಾನ್ಸೆಪ್ಟ್ ಇರಲಿಲ್ಲ ಸರ್. ಇದ್ದಿದ್ದೇ ಹಳ್ಳಿಗಳಲ್ಲಿ ರೈತರೇ ಮಾಡ್ತಾ ಇದ್ದಿದ್ದು. ಇವಾಗ ಏನಾಗಿದೆ ಗೊತ್ತಿಲ್ಲ, ರೈತರುಗಳು ಕೈತೋಟ ಅನ್ನೋದನ್ನ ಬಿಟ್ಬಿಟ್ಟಿದ್ದಾರೆ. ಈಗ ನಮ್ಮ ಸಿಟಿ ಅವರಿಗೆ ಇಂಟ್ರೆಸ್ಟ್ ಜಾಸ್ತಿ ಆಗ್ತಾ ಇದೆ. ಸೊ ನಾನೇನ್ ಹೇಳ್ತೀನಿ ಅಂದ್ರೆ, ಒಂದ್ ಎಕರೆ ಇದೆಯಾ ಪರವಾಗಿಲ್ಲ. ಇಲ್ಲಿ ಎಷ್ಟಿದೆ ಸರ್? ಇದು ಎರಡು ಗುಂಟೆ ಜಾಗ ಇರೋದು ಇದಷ್ಟೇ.
ಹಾಂ ಸರ್.
ಇದು ಒಂದು ಫಾರ್ಟಿ ಬೈ ಸಿಕ್ಸ್ಟಿ ಸೈಟ್ ಇರೋದ್ರಿಂದ ಎರಡು ಗುಂಟೆ ಜಾಗದಲ್ಲಿ ನಾವು ಮೂರು ಜನ ಫ್ಯಾಮಿಲಿಗೆ ಆಗುವಷ್ಟು ತರಕಾರಿ ನಾವು ಬೆಳ್ಕೊತಾ ಇದೀವಿ ಅಂದ್ರೆ, ಇನ್ನು ನಿಮ್ಮ ಹತ್ರ ಜಮೀನೇ ಇದೆ, ಒಂದ್ ಎಕರೆ ಎರಡು ಎಕರೆ ಇದೆ ಅಂದ್ರೆ ನೀವು ಆರಾಮಾಗಿ ಮಾಡ್ಕೊಬೋದಲ್ಲ.
ಹೌದು ಸರ್.
ಎರಡು ಗುಂಟೆ ಮೂರು ಗುಂಟೆ ಜಾಗ ಬಿಟ್ಕೊಳ್ಳಿ, ಪ್ರಾಪರ್ ಆಗಿ ವೆಜಿಟೇಬಲ್ ಗಾರ್ಡನ್ ಅಂತಾನೆ ಬಿಟ್ಕೊಳ್ಳಿ. ಈಗ ನಾನು ಹೇಳಿದ್ನಲ್ಲ ನಮ್ದು ಫಾರ್ಮ್ ಮಾಡಿದೀವಿ ಅಂತ, ನೀವು ಯಾರಾದ್ರೂ ಇಂಟ್ರೆಸ್ಟ್ ಇರೋರು ಅಲ್ಲಿಗೆ ಬಂದ್ರೆ ನಾನು ತೋರಿಸ್ತೀನಿ. ವೆಜಿಟೇಬಲ್ ಗಾರ್ಡನಿಗೆ ಎಷ್ಟು ಜಾಗ ಬಿಟ್ಟಿದ್ದೀವಿ, ಹಣ್ಣುಗಳಿಗೆ ಎಷ್ಟು ಜಾಗ ಬಿಟ್ಟಿದ್ದೀವಿ, ನಮಗೆ ಬೇಕಾಗಿದ್ದ ಕಾಳು ತರಕಾರಿ ಬೆಳ್ಕೊಳ್ಳೋಕೆ ಅಂತಾನೆ ಸೆಪ್ರೇಟ್ ಒಂದು ಎಕರೆ ಜಾಗ ಬಿಟ್ಟಿದ್ದೀವಿ. ಸೊ ಒಂದು ಫ್ಯಾಮಿಲಿಗೆ ಅಥವಾ ಒಂದು ದೊಡ್ಡ ಫ್ಯಾಮಿಲಿ ಅಥವಾ ರಿಲೇಟಿವ್ಸು ಎಲ್ಲರಿಗೂ ಆಗುವಷ್ಟು ಏನು ಬೆಳ್ಕೋಬೇಕು ಅನ್ನೋದನ್ನ ಹೆಂಗ್ ಡಿಸೈನ್ ಮಾಡಬೇಕು ಅನ್ನೋದನ್ನ ಬೇಕಾದ್ರೆ ನಮ್ಮ ಫಾರ್ಮಿಗೆ ಇಂಟ್ರೆಸ್ಟ್ ಇರೋರು ಬಂದರೆ ನಾನು ಅಲ್ಲೂ ತೋರಿಸ್ಬೋದು. ಅಲ್ಲಿ ಇನ್ನ ಇದು ಜಸ್ಟ್ ಮನೆಗಾಗುವಷ್ಟಿದೆ, ಬಟ್ ನಿಮಗೆ ಕಂಪ್ಲೀಟ್ ಫುಡ್ ನಿಮ್ಮ ಫ್ಯಾಮಿಲಿಗೆ ಬೇಕು ಅನ್ನೋರು ಇಂಟ್ರೆಸ್ಟ್ ಇರೋರಿಗೆ ಆ ಥರ ಒಂದು ಎಕರೆ ಫಾರ್ಮ್ ಇದ್ರೂ ನೀವು ಮಾಡ್ಕೊಬೋದು.
Okay sir, thank you sir.
Thank you. ತಗೊಳ್ಳಿ, ಅದು ತೆಗೆದ್ಬಿಡ್ತೀನಿ, ನಾನು ಹಂಗೆ ಬಿಡೋಕ್ಕಾಗಲ್ಲ.